ಹಾಯ್, ಹಲೋ, ನಮಸ್ಕಾರ. News18 Kannada ವಿಶೇಷ ಕಾರ್ಯಕ್ರಮ ಬ್ಯಾಚುಲರ್ಸ್ ಪಾರ್ಟಿಗೆ ಸ್ವಾಗತ ಸುಸ್ವಾಗತ. ನಾನು ಮೋನಿಕಾ ಎಸ್ ನಾಗರಾಜ್. ಇವಾಗ ಬ್ಯಾಚುಲರ್ಸ್ ಅಂದಿದ ತಕ್ಷಣ ಫಸ್ಟ್ ನೆನಪಾಗೋದೆ ಅವರು ಮದ್ವೆ ಆಗಿಲ್ಲದೆ ಇರೋರು ಅಂತ. ನಮ್ಮ ಸೆಟ್ಟಲ್ಲೂ ಕೂಡ, ನಮ್ಮ ಸ್ಟುಡಿಯೋದಲ್ಲಿ ಕೂಡ ಇವತ್ತು BharjariBachelors ಬಂದಿದ್ದಾರೆ. ಒಬ್ರೊಬ್ರಾಗೆ ನಾನು ಅವ್ರನ್ನ welcome ಮಾಡ್ತಾ ಹೋಗ್ತೀನಿ. ಸೊ ಮೊದಲಿಗೆ ಕಾಮಿಡಿ ಕಿಲಾಡಿಗಳ ಪ್ರೀಮಿಯರ್ ಲೀಗ್ನಲ್ಲಿ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಕೊಟ್ಟು ಇಡೀ ಕರುನಾಡ ಮನ ಮನೆಯನ್ನ ಗೆದ್ದಿರುವಂತಹ ನಮ್ಮ ಪ್ರೀತಿಯ ಉಲ್ಲಾಸ್ ಬ್ಯಾಚುಲರ್ಸ್ ಪಾರ್ಟಿಗೆ ತಮಗೆ ಸ್ವಾಗತ.
Thank you ಅಕ್ಕ, thank you so much.
Thank you, thank you. So Praveen ಅಂತ ಅಂದ ತಕ್ಷಣ ಎಲ್ರಿಗೂ ಗೊತ್ತಿರುತ್ತೆ, ರೀಲ್ಸ್ ಅಲ್ಲಿ ಅಂತೂ ಮಿಲಿಯನ್ ವ್ಯೂಸ್ ಹೋಗುತ್ತೆ ಅವರ ರೀಲ್ಸ್ ಎಲ್ಲ. ಸೊ ಸೀರಿಯಸ್ ಕೂತಿದ್ದಾರೆ, ಸ್ವಲ್ಪ ಮಾತಾಡ್ಸೋಣ ಅವ್ರನ್ನ.
Thank you, thank you Monica ಅವರೇ, thank you.
S, so Prem, ತಮಗೂ ಕೂಡ ಸ್ವಾಗತ ಸುಸ್ವಾಗತ.
ನಮಸ್ತೆ ಮೇಡಮ್.
ಸೊ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ಸೊ ಹೋಗ್ತಾ ಹೋಗ್ತಾ ನಾನು ಮಾತಾಡಿಸ್ತೀನಿ. ಸೊ ಈಗ ಇನ್ನೊಬ್ರು ಕಂಟೆಸ್ಟೆಂಟು, ಸೊ ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್ನಲ್ಲಿ ಭುವನೇಶ್ವರ್ ಅಂತ ಹೇಳ್ಬಿಟ್ಟು, ಸೊ ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಜಾಯಿನ್ ಆಗಿದ್ದಾರೆ. ತಮಗೂ ಕೂಡ ಸ್ವಾಗತ ಭುವನೇಶ್.
ನಮಸ್ಕಾರ ಮೇಡಮ್, thank you.
First ನಾವು ಉಲ್ಲಾಸ್ ಮಾತಾಡ್ಸೋಣ. ಹೇಗಿದ್ದೀರಾ? First of all after a long time ಮತ್ತೆ ಬ್ಯಾಕ್ ಟು the TV ಹೆಂಗ ಅನ್ನಿಸ್ತಿದೆ ನಿಮಗೆ?
Super ಆಗಿದೆ ಅಕ್ಕ. ಭಾಳ ಖುಷಿ ಅನಿಸ್ಲತ್ತಕ್ಕ, ಯಾಕಂದ್ರೆ ಫಸ್ಟ್ ಶೋದಾಗ ಬಂದಿದ್ದೆ, ಆಯಿತು ಮುಗೀತು ಹೊಂಟ್ನಲ್ಲಪ್ಪ, ಇನ್ನು ಕಾಣಲ್ಲಲ್ಲ ಮಂದಿಗೆ ಭೇಟಿ ಆಗೋದಾಗಲ್ಲ ಅಂತೇಳಿ ಭಾಳ ಮನಸ್ಸಿಗೆ ಇದು ಇತ್ತು. ಮತ್ತೊಂದು ಅಪರ್ಚುನಿಟಿ ಸಿಕ್ತಲ್ಲ, ಭಾಳ ಖುಷಿ ಆಗತೈತಿ.
ಪ್ರವೀಣ್ ಅವರೇ, ನಿಮ್ಮ ಬಗ್ಗೆ ನಾವು ಮಾತಾಡಂಗಿಲ್ಲ, ಈಗ ನೀವು ಮಾತಾಡೋ ಸಮಯ. ಹೆಂಗ ಅನ್ನಿಸ್ತಿದೆ BharjariBachelors? So first ಕಾಲ್ ಬಂದಾಗ ಹೆಂಗ ಅನ್ನಿಸ್ತು ನೀವು ಬ್ಯಾಚುಲರ್ ಆಗಿ ಮತ್ತು ಸೀಸನ್ 2ಗೆ ಆಯ್ಕೆ ಆಗಿರೋದು?
ತುಂಬ ಖುಷಿ ಆಗ್ತಿದೆ. ಯಾಕೆ ಖುಷಿ ಅಂದರೆ, ಮೊದಲನೇದಾಗಿ ತುಂಬ ಚೆನ್ನಾಗಿರೋ ಹುಡುಗಿರಿದ್ದಾರೆ, ಅದೇ ದೊಡ್ಡ ಖುಷಿ. ಹಾಳಾಗಿರೋದು ಸರಿ ಆಗೋಕ್ಕೆ ಗ್ಯಾರೇಜ್ಗೆ ಹೋಗಬೇಕು, ಬೈಕೆಲ್ಲ ಹಾಳಾಗಿದ್ರೆ ಸರಿ ಮಾಡೋಕ್ಕೆ ಗ್ಯಾರೇಜ್ ಹೋಗಬೇಕು, ಸರಿ ಇದ್ದದ್ದು ಹಾಳಾಗಬೇಕಾದ್ರೆ ಮ್ಯಾರೇಜ್ ಆಗಬೇಕು ಅಂತ ಯಾವುದೊಂದು ಮಾತು ಕೇಳಿದೆ. ಅದನ್ನು ಕೇಳ್ಬಿಟ್ಟು ಇದು ನಿಜ ಇರ್ಬೋದಲ್ವ ಅಂತ ಅನಿಸಿತ್ತು. ಸೊ ಮದುವೆ ಬಗ್ಗೆ ಅದೆಲ್ಲ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಕರೆಕ್ಟಾಗಿ ಪ್ರಿಪೇರ್ ಆಗಿ ಒಂದೊಳ್ಳೆ ಬಾಳ ಸಂಗಾತಿಯನ್ನು ಪಟಾಯಿಸಬೇಕು ಅಂತ ಒಂದು ಪ್ರಿಪೇರ್ ಆಗಿ ಬಂದಿದ್ದೀವಿ.
ಈ ಶೋ ಇಂದಾನೆ ಪಟಾಯಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಗೊತ್ತಿಲ್ಲ, ದೇವ್ರು ಹೆಂಗೆ ಕೊಡ್ತಾನೆ, ಎಲ್ಲಿ ಬೇಕಾದ್ರೂ ಕೊಡಬಹುದು, ಚೆನ್ನಾಗಿರೋದು ಕೊಡಲಿ ಅಂತ.
ಪ್ರವೀಣ್ ಅವರ ನೆಕ್ಸ್ಟ್ ಲೆವೆಲ್ ಒಂದು ಡೈಲಾಗ್ ಇದೆ, ಸಿಕ್ಕಾಬಟ್ಟೆ ವೈರಲ್ ಆಗಿತ್ತು ಆ ಡೈಲಾಗು. ಸೊ ಈಗ ಪ್ರವೀಣ್ ಅವ್ರು ನಮ್ಮ ಒಟ್ಟಿಗೆ ಇರೋದ್ರಿಂದ ಈಗ ಅವ್ರ ಬಾಯಿಂದನೇ ಆ ಡೈಲಾಗ್ನ ಮತ್ತೆ ಹೇಳಿಸ್ತಾ ಇದ್ದೀನಿ, ಈ ಮೂಲಕ ಮತ್ತೆ ವೈರಲ್ ಆಗುತ್ತೆ ಈಗ ಪ್ಲೀಸ್.
ಓಕೆ, ನಾನು ಕೇರಳ ಕುಟ್ಟಿ ಅಂತ ಒಂದು ಸ್ಕಿಟ್ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಾನು ನನ್ನ ಮಗ, ಸಾರಿ ನನ್ನ ಮಗಳು, ನನ್ನ ಮಗಳಿದ್ದ ಗಂಡ ಬಂದಿರ್ತಾರೆ.
ಹ್ಮ್
ಸೊ ನಮ್ಮದು ಇಂಟ್ರಡಕ್ಷನ್ ಮಾಡೋದು. ಎಲ್ಲರಿಗೂ ನಮಸ್ಕಾರ. ಅಂದಾಗೆ ನಮ್ಮದು ಕೇರಳದ ಸಂಸಾರ. ಇದು ನನ್ನ ಮೋಳು ಅಲ್ಲಿ ಮುಟ್ಟಿ, ಅದು ನನ್ನ ಮಾಪುಲ ಇಳ್ಳು ಮುಟ್ಟಿ, ನಾನು ಎಲ್ಲಾದರೂ ಮುಟ್ಟಿ,
<laughs>
ಮೊದಲು ಇಲ್ಲಿ ಮುಟ್ಟಿ.
ಎಲ್ಲ ಮುಟ್ಟಿ. ಸೊ ಇದೊಂದು ನಾವೇ ಬರ್ಕೊಂಡು ಮಾಡಿರೋದು, ಚೆನ್ನಾಗಿ ವೈರಲ್ ಆಗಿತ್ತು.
ಸೂಪರ್. ನಿಮ್ಮನ್ನ ಯಾಕೆ ಈಗ ಗಾಬ್ರಿ ಸಿಂಗ್ ಅಂತ ಇದ್ ಮಾಡೋದು?
ಕಾಮಿಡಿ ಕಿಲಾಡಿಲಿ ಮೆಗಾ ಇದ್ದಿತ್ತಲ್ಲ, ಮೆಗಾ ಆಡಿಷನ್ ಇತ್ತಲ್ಲ,
ಇದ್ಲೇ ಗೊತ್ತಾಗ್ತಿದೆ ಮ್ಯಾಮ್ ಅವ್ರ ಗಾಬರಿ ಅಂತ.
ಗಾಬರಿ ಆಗ್ತಿದ್ದಾರೆ.
ಮೆಗಾ ಆಡಿಷನ್ ಇತ್ತಲ್ಲ ಕಾಮಿಡಿ ಕಿಲಾಡಿದು.
ಹಾ
ಆವಾಗ ನಾನು ಫಸ್ಟ್ ಸ್ಟೇಜು ನನ್ನ ಜೀವನದಲ್ಲಿ, ನಾನು ಇಷ್ಟು ದಿನ ಯಾವ ಸ್ಟೇಜ್ನೂ ಹತ್ತಿರಲಿಲ್ಲ.
ಹಾ
ನಾನು ಜಗ್ಗೇಶಣ್ಣ ನೋಡ್ಬಿಟ್ಟೆ. ನಾನು ಜಗ್ಗೇಶಣ್ಣ ಅಪ್ಪಟ ಅಭಿಮಾನಿ ನಾನು.
ಸೂಪರ್.
ಅವ್ರು ನೋಡಿ ನನಗೆ ಪದಗಳೇ ಬರ್ತಾ ಇಲ್ಲ, ನೀರು ಕೊಡಿ ಅಂತ ಇದ್ದೀನಿ, ಫುಲ್ ಗಾಬರಿ ಆಗೋಗ್ಬಿಟ್ಟೆ.
ಅಯ್ಯೋ, ಹಾ
ಆಮೇಲೆ ಅಲ್ಲಿ ಏನಿತ್ತು ಅಂದರೆ ನನ್ನ ಪಾತ್ರನೇ ಗಬ್ಬರ್ ಸಿಂಗ್ನ ಮಗ ಗಾಬರಿ ಸಿಂಗ್ ಅಂತ ಒಂದು ಡೈಲಾಗ್ ಇತ್ತು ಎಪಿಸೋಡೆ.
ಫಸ್ಟ್ ಎಪಿಸೋಡೆ. ಓ
ಗಬ್ಬರ್ ಸಿಂಗ್ನ ಮಗ ಗಾಬ್ರಿ ಸಿಂಗ್ ಅಂತ ಇತ್ತು.
ಹ್ಮ್
ನಾನೇ ಮಾಡ್ಬಿಟ್ಟು ನಾನು ಯಾರು ಗೊತ್ತಾ, ಗಾಬ್ರಿ ಸಿಂಗ್ ಅಂದೆ.
ಹ್ಮ್
ಏ ಬಿಡ ಪಕ್ಕ ನೇಮ್ ಹೇಳಿದ್ಯಾ, ಇಡ್ರೆ ಅವನ್ಗ ನೇಮ ಅಂತ ಜಾಗ.
ಫಸ್ಟ್ ಎಪಿಸೋಡೆ.
ಆಗ್ಲಿಂದ ಎಲ್ಲ ಭುವನೇಶ್ ಅನ್ನೋದೇ ತುಂಬ ಕಡಿಮೆ ನಮ್ಮ ಸೆಟ್ಟಲ್ಲೆಲ್ಲ ಪೂರ್ತಿ ಎಲ್ಲ ಗಾಬ್ರಿ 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 ಸಿಂಗ್ ಅಂತಲೇ ಅಂತಾರೆ.
ಓ ಹಾಂ. ಈಗ ಪ್ರೇಮ್ ಅವರೇ, ನೀವು ಕೂಡ ಸರಿಗಮಪದಲ್ಲಿ ಮೆಗಾ ಆಡಿಷನಲ್ಲೇ ನೀವು ಜನರ ಮನಸ್ಸನ್ನ ಗೆದ್ಬಿಟ್ರಿ. ಎಷ್ಟು ಚೆನ್ನಾಗಿ ಹಾಡಾಡ್ತೀರಾ ಅಂತ ಹೇಳ್ಬಿಟ್ಟು ಎಷ್ಟು ಸಖತ್ತಾಗಿರೋ ಫ್ಯಾನ್ಸ್ ಎಲ್ಲ ಆಗ್ಬಿಟ್ರು. ಸೋಷಿಯಲ್ ಮೀಡಿಯಾ ತುಂಬ ಆ ಟೈಮಲ್ಲಿ ನಿಮ್ಮದೇ ವೈರಲ್ಲು. ನಮಗೆ ಅನ್ಸುತ್ತೆ ನಿಮ್ಮನ್ನ ನೋಡಿದ್ರೆ ಹುಡುಗಿ ಇದ್ದಾರೆ ಅಂತ, ಯಾಕೆಂದರೆ ನೇಪಾಳಿಯಿಂದ ಬಂದಿದ್ದೀರಾ, ಸೊ ಅಲ್ಲಿನ ಹುಡುಗಿನ ನೀವು ಪಟಾಯಿಸ್ಕೊಂಡಿರ್ತೀರಾ ಅಂತ ನಮ್ಗೆ ಅನ್ಸುತ್ತೆ. ಸೊ ಇದರ ನಿಮಗೆ ಹುಡುಗಿ ರಿಯಲ್ ಆಗಿ?
ಓಕೆ, ಸದ್ಯಕ್ಕಿಲ್ಲ ಮೇಡಮ್, ತುಂಬ ಜನ ಬೀಳ್ತಾರೆ ಎಲ್ಲ ನಾರ್ತ್ ಸೈಡೆ.
ಹಾಂ.
ಬಟ್ ನಾನು ಕರ್ನಾಟಕದಲ್ಲಿ ಇರೋದ್ರಿಂದ ಕನ್ನಡ ಹುಡುಗಿನೇ ಬೀಳ್ಸ್ಕೋಬೇಕು ಅಂತ ಆಸೆ.
ಹ್ಞೂ. ಓಕೆ.
ಸೊ <laughs> ಅವ್ರು ಕನ್ನಡದವ್ರು ಹೇಗಿರ್ತಾರೆ ಅವ್ರ ಮನ್ಸು ತಿಳ್ಕೊಳ್ಳೋದಕ್ಕೋಸ್ಕರ ಈ ಶೋಗೆ ಬರ್ತಾಯಿದ್ದೀನಿ.
ಹಾಂ, ಓಕೆ.
ಸೊ ನೋಡೋಣ ಮುಂದೆ ಏನಾಗುತ್ತೆ.
ಈಗ ನಮ್ಮ ಕನ್ನಡದ ಹುಡುಗಿನ ನೆನಪಿಸ್ಕೊಂಡು ಒಂದೊಳ್ಳೆ ಹಾಡಾಡಿ.
ಹಾಡಾ? ಓಕೆ. ತಲೆ ಕೆಡುತ್ತೆ ಹುಡುಗಿ, ತಲೆ ಕೆಡುತ್ತೆ ಹುಡುಗಿ, ನನ್ನ ನೋಡಬೇಡ, ತಲೆ ಕೆಡುತ್ತೆ ಹುಡುಗಿ, ನಿನಗೆ ಮುತ್ತಿಡುವ ದೊಡ್ಡ ಮನ್ಸು ನಿನಗೆ ಇಲ್ಲ ಏನ್ ಮಾಡಿ, ನಂದು ಕೇಳಿ ಕಳ್ಮನ್ಸು ಮಾತೆ ಕೇಳುತ್ತಿಲ್ಲ ಏನ್ ಮಾಡಲಿ, ಕೆಟ್ಟಿದೆ ಹುಡುಗಿ, ತಲೆ ಕೆಟ್ಟಿದೆ ಹುಡುಗಿ, ಹೆಡ ಬುಷ್ಯ ಹಾಕಿ ನೋಡು ನಾನು ತುಂಬ ಒಳ್ಳೆ ಹುಡುಗ, ಕಣ್ಣ ಮುಚ್ಚಿ ಒಪ್ಪಿಕೊಳ್ಳೆ ಸಿಗೋದಿಲ್ಲ ಇಂಥ ಹುಡುಗ.
ಫಿದಾಗೋಗ್ಬಿಟ್ರು ನಮ್ಮ ಕನ್ನಡದ ಹುಡುಗಿರು. ಸೂಪರ್, ಚಪ್ಪಾಳೆ ಬರ್ಲಪ್ಪ, ಸಾಕತ್.
ಎಲ್ಲ ಹಾಡಾಡಿದ್ರೆ ಯಾರು ಬೀಳಲ್ಲ.
ಆ ಹಾಂ, ಅದೇ ಹೇಳಕ್ ಬಂದೆ ನಾನು.
ಅದು ಬೇರೆ ನಮ್ಮ ಹುಡುಗಿಯರಿಗೆ BTS ಅಂದ್ರೆ ಒಂದು ಟ್ರೆಂಡ್ ಇತ್ತು, BTS ಹುಡುಗರು ಬೇಕು ಬೇಕು ಅಂತ.
ಫುಲ್ ಕೊರಿಯನ್ ಬಾಯ್ ಫೀಲಲ್ಲಿ ಅವ್ರೇನಾದರೂ ಫಿದಾ ಆಗ್ಬಿಟ್ರೆ ಎಲ್ಲಿ ನಮ್ಮ ಕನ್ನಡದ ಹುಡುಗರೆಲ್ಲ ಎಲ್ಲಿ ಹೋಗ್ಬೇಕು?
ಹೌದು, ನಾವು ಎಲ್ಲಿಗೆ ಹೋಗ್ಬೇಕು?
ಓಕೆ ಭುವನೇಶ್ವರ್, ನೀವು ಹೇಳಬೇಕು ಇವಾಗ ಇವ್ರಕ್ಕಿಂತ ಸಖತ್ತಾಗಿರೋ ಹುಡುಗಿನ ನೆನಪಿಸ್ಕೊಂಡು ಇವ್ರಕ್ಕಿಂತ ಸಖತ್ತಾಗಿ ವರ್ಣನೆ ಮಾಡ್ಬೋದಾ? ಪದಗಳಲ್ಲಾಗಿರ್ಬೋದು, ಹಾಡುಗಳಲ್ಲಾಗಿರ್ಬೋದು, ನಿಮ್ಮ ಕ್ರಿಯೇಟಿವಿಟಿ.
ನಮಗೆ ಹಾಡೇನು ಹೇಳಕ್ಕೆ ಬರಲ್ಲ,
ಆಯ್, ಡೈಲಾಗಲ್ಲಾದ್ರೂ ಪಟಾಯಿಸ್ಬೋದಲ್ಲ?
ಡೈಲಾಗಲ್ಲಿ ಹೇಳಿ.
ಹಾಂ.
ಓ ಸೊರ್ರಾಗಿಟ್ಟು ಡೈಲಾಗ್ ಹೇಳಿ ಅಂದರೆ ನಂಗೆ ತುಂಬ ಕಷ್ಟ. ಆದ್ರೆ ಸೂರ್ಯ ಹುಟ್ಟೋದು ಬೆಳಿಗ್ಗೆ, ಹುಟ್ಟೋರೆಲ್ಲ ಇರ್ತಾರ ಹೇಳ್ಕೊಡಿ ಮೇಡಮ್.
ಹಾಂ ನೋಡು, ಅವ್ರಿಗೆ ಫಸ್ಟ್ ಲೈನ್ಗೆ ಇಂಪ್ರೆಸ್ ಆಗೋದು.
ನಾನಾ ಸರ್? ನೀವು ಇವ್ರಿಗೆ ಹೇಳ್ತಿರೋದು ಕನ್ನಡದ ಹುಡುಗಿರ್ಗೆ, ನನಗೆ ಬೇಡ ಸರ್, ನೀವೇ.
ನಿಮ್ಗೆ ಹೇಳ್ತಾ ಇರೋದು ನಾನು. ಸೂರ್ಯ ಹುಟ್ಟೋದು ಬೆಳಿಗ್ಗೆ, ಹುಟ್ಟೋರೆಲ್ಲ ಇರ್ತಾರ ಬೆಳ್ಳಗೆ, ನೀವು ಲವ್ ಮಾಡಿ ನನ್ನ ಮೆಲ್ಲಗೆ.
ಓಕೆ. ವಾವ್. ಹ್ಮ್. ಓಹೋ, ವಾ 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 ವಾ, ಹೇ ಹೊಡೀರಪ್ಪ ಚಪ್ಪಾಳೆ.
ಚೆನ್ನಾಗಿತ್ತು,
ಏನ್ರೋ ಹೇಳ್ರೋ
Super super dialogue.
ನಿನ್ ಬಗ್ಗೆ ಹೇಳ್ಕೊಂಡೆಲ್ಲ ಅದು
ಏನಾದ್ರು
ಸಖತ್.
ಚೆನ್ನಾಗಿತ್ತು. ನಾನು ಅದೇ ಸಾಲಲ್ಲಿ ಇದ್ದೀನಿ, don't worry. ನಾನು
ಈಗ ಇವ್ರನ್ನೆಲ್ಲ ನೀವು ಟ್ರೋಲ್ ಮಾಡ್ತಿದ್ರಲ್ಲ, ಈಗ ನಿಮ್ಮ ಹುಡುಗಿ ನೆನ್ಪಿಸ್ಕೊಂಡು ಹಾಡಾಡಿಯಲ್ಲ
ಹಾಡಾಡ್ಬೇಕಾ? ತುಂಬ ಜನ ಇದ್ದಾರೆ, ಯಾವುದು ಅಂತ ಅಂದರೆ ಡ್ರೀಮಲ್ಲಿ ತುಂಬ ಜನ ಇದ್ದಾರೆ ಆ್ಯಕ್ಚುಲಿ.
ಹೇಳಿ.
ಹೌದು, ಒಂದು ಲವ್ ಇತ್ತು, ಬ್ರೇಕಪ್ ಆಗೋಯ್ತು.
2 ಇಯರ್ಸ್ ಹಿಂದೆನಾ?
ಹಾಂ ಹೌದು.
ಒಳ್ಳೆ ಆಸ್ಟ್ರಾಲಜರ್ ಆಗ್ಬೋದು ನಾನು.
ಯಾಕೆ?
ನಾನು ಕರೆಕ್ಟಾಗಿ ಹೇಳಿದ್ನಲ್ಲ 2 ಇಯರ್ಸ್ ಬ್ಯಾಕ್ ಅಂತ.
ಓ, ಯಾರು ಹೇಳಿಲ್ವಾ? ಇಲ್ಲ, ಇದೊಂದು ಸ್ವಲ್ಪ 3-4 ಇಯರ್ಸ್ ಆಯಿತು.
ಓಕೆ,
ಅದೊಂದು ಲವ್ ಇತ್ತು, ಬ್ರೇಕಪ್ ಆಗೋಯ್ತು. ಇಲ್ಲ, ನಾನು ಫ್ಯೂಚರ್ ಸಿಗೋ ಹುಡುಗಿ ಬಗ್ಗೆ ನಂಗೆ ತುಂಬ ಫುಲ್ ಲೈನ್ ಗೊತ್ತಿಲ್ಲ, ಆದರೆ ನನ್ನೊಂದು ಹುಡುಗಿ ಸಿಕ್ಲು, ನಂಗೆ ಇಷ್ಟ ಆಯ್ತು.
ಸೂಪರ್.
ಅವಾಗ ನಾನು ಹೇಳ್ತೀನಿ, ಎತ್ತ ಕೊಂಡೊಯ್ತಾ ಇರೋದೇ ನಿಮ್ಮನೆ ದೇವ್ರಾಣೆ, ಎತ್ತ ಕೊಂಡೊಯ್ತಾ ಇರೋದೇ, ಅಷ್ಟೇ ಬರೋದು.
ಓಹೋ,
ಎತ್ತಾಕೊಂಡು ಎಲ್ಲೋದೆ, ದಪ್ಪಕ್ಕಿದ್ರೆ ಹೆಂಗೆ ಎತ್ತಾಕೊಂಡ್ಬಿಡ್ತಿ?
ಹಂಗಲ್ಲ, ಬಸ್ಸಲ್ಲಿ ಕರ್ಕೊಂಡು
ಬಸ್
ಹಾಂ, ಹಂಗೆ ಬರಬೇಕು.
ಹೋದೆ.
ಇದು ಸೂಪರ್.
ಓಕೆ ಅಲ್ವಾ?
ಬಸ್ಸಲ್ಲೇ ತಗೊಂಡು ಹೋಗೋದಾಗಂದ್ರೆ ಕಾರೆಲ್ಲ ಹಳೇದಾಯ್ತು, ಹೋಮ್ನಿ ಆ ಥರದ್ದೆಲ್ಲ ಹಳೇದಾಯ್ತು.
ಏನು ಮಾಡೋದು ಇವಾಗ, ಕಾರೆಲ್ಲ ತಗೊಂಡಿಲ್ವಲ್ಲ. ಹಾಂ, ಎಲ್ಲಿ ಬೇಕಾದ್ರೂ ಹೋಗ್ಬೋದಲ್ಲ, ಅಂದರೆ ಲೇಡೀಸಿಗೆ ಫ್ರೀ ಅಲ್ವಾ, ಅದೊಂದು ಕಾನ್ಸೆಪ್ಟಲ್ಲಿ ಹೋಗ್ತೇನೆ ನಾನು.
ಓ ಮೈ ಗಾಡ್, ಸೂಪರ್. ನೀವು ಹಾಡಾಡ್ಬೋದಾ ನಿಮ್ಮ ಹುಡುಗಿಗೋಸ್ಕರ? ಫ್ಯೂಚರ್ ಹುಡುಗಿನೇ ಅನ್ಕೊಳ್ಳೋಣ.
ಹುಡುಗಿನೇ ಇಲ್ಲ ಎಲ್ಲ
ಫ್ಯೂಚರ್
ಫ್ಯೂಚರ್
ಏನು?
ಫ್ಯೂಚರ
ಯಾರಿಗೊತ್ತು, BharjariBachelors ಇಂದ ಒಳ್ಳೆ ಹುಡುಗಿ ಸಿಗ್ಬೋದು, ಏನು ಹೇಳಕ್ಕಾಗಲ್ಲ ಟಿವಿ ಶೋ ಇಂದ.
ಹೌದು ಪಕ್ಕ. ಇವರು ಬೇರೆ ಹೈಟೆಲ್ಲ ಹಿಂಗಿರ್ತದೆ, ಸಣ್ಣ ಮಗು ಥರ ಕಾಣ್ತಾರೆ, ತುಂಬ ಮುದ್ದು ಮಾಡ್ತಾರೆ.
ಹೌದು,
ಅದೇ ಹೇಳತ್ತೀನಿ, ಸಣ್ಣ ಮಗು ಥರ ಕಾಣ್ತೀನಿ ಅತ್ತಿ, ಬಾಯ್ ಟಾಟಾ ಬಾಯ್ ಬಂತ ರೈಟ್ ಹೇಳ್ಬಿಡ್ತಾರ.
ಲವ್ ಆದರೆ ಏ ಇಲ್ಲ ಇಲ್ಲ, ಹಂಗೆ ಮಾಡ ಹಂಗೆ ಮಾಡ ಹಂಗೆ ಮಾಡಲ್ಲ.
ಇಲ್ಲ ಕವಿತೆ ಹೇಳ್ಬೋದು, ಡೈಲಾಗ್ ಹೇಳ್ಬೋದು, ನಿಮಗೆ ಇಷ್ಟ ಆದಂಗೆ.
ಹಾಂ, ಹಾಡ್ತೀನಿ ಒಂದು ಸಾಂಗ್. ಯಾವುದಪ್ಪ ಅಂದರೆ, ನಿನ್ನ ನೋಡೋ ಕಣ್ಣುಗಳು ಎಷ್ಟು ಪುಣ್ಯ ಮಾಡಿದೆಯೋ,
ವಾವ್,
ಹ್ಞೂ,
ನೀನೇ ಬಂದು ನಿಂತಿರಲು
ಫುಲ್ ಫೀಲ್ ಮಾಡ್ಕೊಂಡು ಆಡ್ತಿದ್ದಾರೆ,
ಏಕೆ ಬೇರೆ ಕನಸುಗಳು.
ಫುಲ್ಲು ಶೈ ಆಗ್ತಿದ್ದಾರೆ ಅವರಲ್ವಾ, ಬ್ಲಶ್ ಆಗ್ತಿದ್ದಾರೆ ಫುಲ್ಲು.
ಎಲ್ಲ ಲಿರಿಕ್ಸ್ ನೆನಪಿಲ್ಲ ಅದಕ್ಕೆ.
ನೆನ್ಸ್ಕೊಂಡು ನೆನ್ಸ್ಕೊಂಡು ಹೇಳ್ತಾವನ ಮೆತ್ತಿಗೆ.
ಹಂಗೇನಿಲ್ಲ
ಎಲ್ಲರೂ ಡೈಲಾಗ್ ಹೇಳಿದ್ರೆ ನನಗೆ ಕೇಳಿಲ್ಲ ಮೇಡಮ್ ಡೈಲಾಗ್ ಹೊಡೀರಿ ಅಂತ.
ನೀವು ಸಿ ನೀವು ಸಿಂಗರ್ ಅಂತ ಹಾಡು ಹಾಡಕ್ಕೆ ಹೇಳಿದೆ, ಇಲ್ಲಿ ಎಲ್ಲಾನು ಹೇಳ್ಬೋದು ನೀವು.
ಸ್ವಲ್ಪ ಹುಷಾರಾಗಿರ್ಬೇಕು.
ಈಗ ಲಾಂಚ್ ಆಗಿದೆ ಅಲ್ವಾ BharjariBachelors, ಎಷ್ಟು ರೋಸ್ ಬಂದ್ವು ಅಂತ.
10ಗೆ 10.
ಉಫ್, ನೋಡಿ ಅಲ್ಲೇ ಹುಡುಗಿಯರೆಲ್ಲ ಬಿದ್ದೋಗ್ಬಿಡ್ತಾರೆ ಕೊರಿಯನ್ ಬಾಯ್ಗೆ.
ಅಲ್ಲಿ ಇಂಪ್ರೆಸ್ ಆಗಿರೋದೊಂದು BTS ಅಂತ, ಆಮೇಲೆ ಕನ್ನಡದ ಮೇಲೆ ತುಂಬ ಪ್ರೀತಿ ಇದೆಯಲ್ಲ ಅವರಿಗೆ,
ಇನ್ನೊಂದು ಸ್ಲೋ ಮೋಷನ್ ಬೇರೆ
ಹೌದೌದು, ಸ್ವಲ್ಪ ಎಲ್ಲ ಎರಡು ಬ್ಲೆಂಡ್ ಆಗಿ
ತುಂಬ ಇಷ್ಟ.
ಮಾಡಿಬಿಟ್ಟಿದ್ದೆ.
ಇಡೀ ಕರುನಾಡನ್ನೇ ಮನ ಮೆಚ್ಚಿಸ್ಬಿಟ್ಟಿದ್ದಾರೆ ಇವರು.
ಹಾಂ ನೋಡಿ, ನಾವು ಸುಮ್ಮನೆ ಅಷ್ಟು ಹರ್ಕೊಂಡೆಲ್ಲ ಮಾಡಿದ್ವಿ.
ಅಲ್ರಿ, ಕರ್ನಾಟಕದವರೇ ಚಂದ ಕನ್ನಡ ಮಾತಾಡಲ್ಲ, ಪಾಪರು ಅಲ್ಲಿಂದ ಬಂದು ಕನ್ನಡ ಮಾತಾಡೋದಂದ್ರೆ ಯಾವ ಹುಡುಗಿ
ಹೌದು.
ಇಲ್ಲ ಇಲ್ಲ ಇಲ್ಲ
ಹೇಳ್ರಿ?
ಎಷ್ಟು ವರ್ಷ ಆಯ್ತು ಪ್ರೇಮ್ ನೀವು ಇದು ನಮ್ಮ ಕರ್ನಾಟಕಕ್ಕೆ ಬಂದು?
ಮೇಡಮ್, 15-16 ವರ್ಷ ಆಯಿತು.
15-16 ವರ್ಷ ಆಯ್ತು. ಪರ್ಫೆಕ್ಟಾಗಿ ಮಾತಾಡ್ತಾರೆ. ಮತ್ತೆ 15-16 ವರ್ಷ ಆಗಿದೆ ಅಲ್ವಾ?
ಹೌದು,
ಹಾ
ಮಾತಾಡ್ತೀನಿ ಅಂದರೆ ಕೆಲವು ವರ್ಡ್ಸ್ಗಳು ಬರೋಲ್ಲ, ಕನ್ಫ್ಯೂಸ್ ಆಗಿಬಿಡುತ್ತೆ, ಕೆಲವು ನೆನ್ಸ್ಕೊಂಡು ಮಾತಾಡಬೇಕಾಗುತ್ತೆ.
ಬಿಡಿ, ಈಗ BharjariBachelors ಒಂದು ಹುಡುಗಿ ಬರ್ತಾರಲ್ಲ, ಹುಡುಗಿ ಹೇಳ್ಕೊಡ್ತಾರೆ ಎಲ್ಲಾನು.
ಯಾವ್ಯಾವ ಬರಲ್ಲ ಹೇಳಿ ನಿಂಗೆ? ಎಂಟೆಗೊದ್ದ, ಅವರಾಣಿ ಇವೆಲ್ಲ ಬರಲ್ಲ ಅಂತ.
ಅದು ನಮಗೂ ಬರಲ್ಲ, ನಮಗೂ ಬರಲ್ಲ. ನಿಮ್ಮ ಎಂಟ ಗೊತ್ತ ಅವರು ಊರು ಭಾಷೆ.
ಯಾವುದು
ಎಂಟೆಗೊದ್ದ, ಅವರಾಣಿ, ಒತಿಕೆತ ಇವೆಲ್ಲ ನಮ್ಮೂರು ಹಾಸನ ಸೈಡ್ ಭಾಷೆಗಳಿವು.
ಎಂಟು ಗೊತ್ತಾ? ಅವರಾಣಿ ಓತಿ ಕಡೆ ಅದೆಲ್ಲ ಗೊತ್ತು.
ಹೌದೌದು, ಆಬ್ವಿಯಸ್ಲಿ. ಬ್ಯಾಚುಲರ್ ಶೋನಲ್ಲಿ ಹುಡುಗಿನ ನಿಮಗೆ ಒಂದು ಜೋಡಿಯಾಗಿ ಕೊಡ್ತಾರೆ. ಸೊ ಅವರೊಟ್ಟಿಗೆ ಟಾಸ್ಕ್ ಆಗಿರ್ಬೋದು, ಡ್ಯಾನ್ಸು, ಹಾಡು ಇದೆಲ್ಲ ಇರುತ್ತೆ.
ಹ್ಞೂ
ಬಟ್ ನಿಮ್ಮ ಮನ್ಸಲ್ಲಿ ಒಬ್ರು ಹಿಂಗಿರ್ಬೇಕು ಅಂತ ಇರುತ್ತಲ್ಲ ಪ್ರವೀಣ್, ನಿಮ್ಗೆ ಹೇಗಿರ್ಬೇಕು ನಿಮ್ಮ ಹುಡುಗಿ ಬೇಸಿಕಲಿ?
ನಮ್ಮ ಹುಡುಗಿ ಅಂದರೆ ಅದೇ ರೀತಿ ಸಿಗ್ತಾರಿಲ್ಲ ಗೊತ್ತಿಲ್ಲ, ಬಟ್ ಮುಂಚೆಯಿಂದ ಡ್ರೀಮು ನಮ್ಮಮ್ಮನಿಗೆ ಉದ್ದ ಜಡೆ ಇರೋ ಹುಡುಗಿ ಅಂದರೆ ತುಂಬ ಇಷ್ಟ.
ಫಸ್ಟೇ ಫೇಲ್ ಎಲ್ಲ ಇವಾಗ ರೆಕ್ಕೆ ಪಕ್ಕ ಕಟ್ ಮಾಡ್ಕೊಂಡಿರೋರೇ ಜಾಸ್ತಿ.
ಅದಕ್ಕೆ ಹೇಳಿದ ಅಂತ ಸಿಗ್ತಾರಿಲ್ಲೋ ಗೊತ್ತಿಲ್ಲ ಅದು, ಬಟ್ ಇರೋ ವಿಷಯ. ಸೊ ಅದು ನಂಗೆ ಇಷ್ಟ ಆಗಿತ್ತು, ಉದ್ದ ಜಡೆ ಇರೋರು ತುಂಬ ಚೆನ್ನಾಗಿರ್ತಾರಲ್ವ ಅಂತ.
ಹಾಂ
ನಾನು ಹುಡುಗಿ ಏನಾದರೂ ಇದ್ದರೆ ಇದ್ದಾರೆ ಅಂತ ಅನ್ಸಿದ್ರೆ ಫಸ್ಟ್ ಹೋಗಿ ಅವ್ರು ಕೂದಲು ನೋಡೋದು, ಅದೊಂದು ನನಗೆ ಮುಂಚೆಯಿಂದ ಡ್ರೀಮು.
ಹ್ಞೂ ಹಾಂ
ಅದಾದಮೇಲೆ ಕಣ್ಣು ಚೆನ್ನಾಗಿರಬೇಕು ಅಂತ, ಆ ರೀತಿ ಇರಬೇಕು ಅಂತ ಆಸೆ. ಬಟ್ ಸಿಗಲ್ಲ ನಮ್ಮಂಥವ್ರಿಗೆ. ಅದೇ ಬೇಜಾರು.
ಎಂತ ಯಾಕೆ ಹಾಗೆ ಅನ್ಕೊಳ್ಳೋದು, ಇಷ್ಟು ಹತಾಶೆ ಯಾಕೆ ಅಂತ?
ಅಲ್ಲ, ನೀವೇ ಫಸ್ಟೇ ಹೇಳಿದಿರ ಉದ್ದ ಕೂದಲ ಅಂದ್ಕೂಡ್ಲೆ ಅಲ್ಲಿ ಫೈಲು ಅಂತ.
ಇಲ್ಲ ಚೌಲಿ ಹಾಕಿಸ್ಬೋದು ಬಿಡಿ, ಈಗೆಲ್ಲ ಆರ್ಟಿಫಿಷಿಯಲ್ ಎಲ್ಲ ಚೌಲಿ ಹಾಕಿಸ್ಕೋಬೋದು.
ವಿಗ್
ಹಂಗಿದ್ರೆ ನಾನು ಗೊಂಬೆ ಮದುವೆ ಆಗ್ತೀನಿ ಅಲ್ಲಿ ಹೋಗಿ ಯಾವುದಾದ್ರು ಇಲ್ಲಿ.
ಬಟ್ ಆ ಥರ ಗುಣ ಗುಣ ಅಂತ ಬಂದ್ರೆ ಈ ಥರ ಕ್ಯಾರೆಕ್ಟರಿಸ್ಟಿಕ್ ಇರಬೇಕು ಅಂತ.
ಗುಣ ಅಂತ ಬಂದರೆ ಫಸ್ಟು ನಾನು ಅವಳನ್ನ ಇಷ್ಟಪಡೋದಕ್ಕಿಂತ ಅವಳನ್ನ ನಾನು ಇಷ್ಟಪಡಬೇಕು, ಓಕೆನಾ?
ಹಾಂ ಹಾಂ, what a point.
ಅವಾಗ ನಾನು ಹೆಂಗೆ ಬೇಕಾದ್ರೆ ಅವ್ರಿಗೋಸ್ಕರ ಹೆಂಗೆ ಬ್ಲೆಂಡ್ ಆಗ್ಬೋದು, ಅವ್ರ ಲೈಫ್ ಸ್ಟೈಲ್ಗೆ ನಾನು ಒಪ್ಕೊಂಡು ಹೋಗ್ಬೋದು.
ಹಾಂ
ನನ್ನನ್ನು ಇಷ್ಟಪಡಬೇಕು, ನನ್ಗಿಂತ ಜಾಸ್ತಿ ನನ್ನ ಅಮ್ಮನ ಇಷ್ಟಪಡಬೇಕು, ಅವ್ರಿಗೋಸ್ಕರ ಇರಬೇಕು ಅಂತ.
ವೆರಿ ನೈಸ್, ಸೂಪರ್. ಉಲ್ಲಾಸ್, ನಿಮಗೂ ಒಂದು ಆಸೆ ಇರುತ್ತಲ್ಲ, ನನ್ನ ಹುಡುಗಿ ಹೀಗಿರಬೇಕು ಆ ಥರ ಎಲ್ಲ. ಸೊ ನಿಮ್ಮ ಹುಡುಗಿ ಹೇಗಿರಬೇಕು?
ನನಗಿಂತಲೂ ಕ್ಯೂರಿಯಾಸಿಟಿ ಇವ್ರದ್ದಿದೆ, ಅಂದರೆ ಬೇರೆಯವ್ರ ವಿಚಾರ ಕೇಳಿ ಕೇಳಿ ಹೇಳಿ.
ನಮ್ಮ ಹುಡುಗಿ
ನಿಜ ನಿಜ.
ಹೌದೌದೌದು.
ಸುಮ್ಮನೆ.
ಏ
ಏನಪ್ಪ ಅಂದ್ರೆ ಒಂದಿನ ಐತಿ ನನ್ನಷ್ಟೇ ಇರಬಾರ್ದು ಅವಳು. ಯಾಕಂದ್ರೆ ನಾ ಸಮಸ್ಯೆ ಅನುಭವಿಸ್ಲಕತ್ತೀನಿ ಆಲ್ರೆಡಿ.
ಹಾಂ ಹಾಂ.
ಅವಳಿಗೆ ಆ ಸಮಸ್ಯೆ ಬರಬಾರ್ದಂತ ನಂದು.
ಹ್ಞೂ
ನನಗಿನ್ನ ಹೈಟ್ ಇರ್ಬೇಕು. ಎಲ್ಲರೂ ಅಂತಾರೆ ನಿನಗಿನ್ನ ಹೈಟ್ ಇದ್ರೆ ಹೆಂಗು ಅಂತ. ನನಗಿನ್ನ ಹೈಟ್ ಇರ್ಬೇಕು.
ಹ್ಞೂ ಹ್ಞೂ
ನೋಡ್ರಿ, ಮಿಡಿಲ್ ಕ್ಲಾಸ್ ಮಂದಿ ನಾವೆಲ್ಲ ಭಾಳ ಕಷ್ಟ ಇರ್ತೇವೆ.
ಹ್ಞೂ.
ಬಟ್ ಡೋರ್ ಹಾಕ್ಲಕ್ಕೆ ನನಗೆ ಬರಲ್ಲ, ಮ್ಯಾಗಿನ ತೊಗೊಳಕ್ಕೆ ಬರಲ್ಲ, ನೀರು ಕುಡಿಲಕ್ಕೆ ಬರಲ್ಲ, ಅಡುಗೆ ಹಿಡ್ಕೊಂಡು ಹೋಗ್ಲಕ್ಕೆ ಬರಲ್ಲ. ಪಾಪ ಅವಳು ಸ್ವಲ್ಪ ಹೈಟ್ ಇದ್ಲಂದ್ರೆ ಎಲ್ಲ ನೀಡು ಕೊಡ್ತಾಳೆ.
ಬೇಸಿಕಲಿ ನೀರು ಹಿಡ್ಕೊಡಕ್ಕೆ, ಏನಾದರೂ ತಕ್ಕೊಡಕ್ಕೆ.
ಅಲ್ಲ.
ನಮ್ಮ ಹೊಳೆ ನರಸೀಪುರ ಭುವನೇಶ್ವರ್ ಅವ್ರನ್ನ ಕೇಳೋಣ, ಹೆಂಗೆ ಇರಬೇಕು ನಿಮ್ಮ ಹುಡುಗಿ? ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ, ಆ ಥರ ಇರ್ಬೇಕಂತ ಹೇಳ್ತೀರಾ? ಈಗ ಮೋನಾಲಿಸಾ ಅವ್ರದ್ದು ಒಂದು ವೈರಲ್ ಆಯಿತು ಕುಂಭಮೇಳ, ಮಹಾಕುಂಭಮೇಳದಲ್ಲಿ.
ಏ ಮೊನ್ನೆ
ಆ ಥರ ಇರಬೇಕಾ? ಆ ಥರ ಕಣ್ಣು, ಆ ಥರ ಮೂಗು, ಆ ಒಂದು ಡಸ್ಕಿ.
ನನಗೆ ಹುಡುಗಿ ಹೆಂಗಿರಬೇಕು ಅಂತ ಅಂದರೆ ನಿಮ್ಮ ಥರ ಇರಬೇಕು ಮೇಡಮ್.
ಅಯ್ಯೋ, ನೆಕ್ಸ್ಟ್. ಅಲ್ಲ, ಇದು ರಿಯಲ್ ಆಗಿ ಹೇಳಿದ್ದ ನನ್ನ ಥರ ಇರಬೇಕು ಅಂತ?
ಹಾಂ, ಮತ್ತೇನು ಹತ್ರ ಹತ್ರ ಆಗುತ್ತಲ್ಲ, ಟ್ರಾವೆಲ್ ಎಕ್ಸ್ಪೆನ್ಸಸ್ ಇರಲ್ಲ.
ನಿಮ್ಮ ಥರ ಮೇಡಮ್, ನೀವು ಸಖತ್ತಾಗಿದ್ದೀರಾ, ತುಂಬ ಚೆನ್ನಾಗಿದ್ದೀರಾ.
ಅಲ್ಲ, ಸರಿ ಆಯಿತು, ಕ್ಯಾರೆಕ್ಟರಿಸ್ಟಿಕ್ ಹೇಳಿ.
ನನಗೆ ಅಲ್ಲಿ 8 ರೋಜ್ ಬಂದು, ಅಲ್ಲ ಸಾರಿ 7 ಬಂದು, 8ನೇದು ನೀವು ಕೊಟ್ಟಿದ್ದು ಸಾಕಾಗಿತ್ತು ಮೇಡಮ್.
ಯೋಹೋ, ಓ,
ಓಹೋ,
ನನಗೆ ಮೌನಿ ನಾನು ಆ ಹಾಡು ನೆನಪಿಗೆ ಬರ್ತಾ ಇದೆ, ಬಟ್ ಆ ಹಾಡಕ್ಕೆ ಗೊತ್ತಾಗ್ತಿಲ್ಲ ನನಗೆ. ಬಟ್ ನೈಸ್ ಒನ್. ಸೊ ಚೆನ್ನಾಗಿರಬೇಕು, ಒಳ್ಳೆ ಗುಣ ಉಳ್ಳವಂತಹ ಹುಡುಗಿ ಬೇಕು.
ಹೆಣ್ಮಗಳಾಗಬೇಕು.
ಸೂಪರ್. ಪ್ರವೀಣ್ ಅವರೇ, ಏನು ಹೇಳ್ತೀರಾ ನೋಡಿ, ಭುವನೇಶ್ವರು ಆ ಥರ ನಂತರ ಬೇಕಂತೆ.
ಏನಿಲ್ಲ, ನಮ್ಮ ಗೆಳೆಯ ಅವನು ಆಸೆ ಏನಿದೆ ಅದು ಈಡೇರಬೇಕು ಅಂತ ನನ್ನೊಂದು ಆಸೆ.
ಹ್ಞೂ.
ಎಸ್ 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 ಚಿನ್ನ, ಲವ್ you.
<laughs>
ಹತ್ರ ಆಗುತ್ತಲ್ವ ನಿಮಗೆ ಹೊಳೆ ನರಸೀಪುರ ಹಾಸನ, ಜಾಸ್ತಿ ಟ್ರಾವೆಲ್ ಇಲ್ಲ, ಅದಕ್ಕೋಸ್ಕರ ಪ್ಲ್ಯಾನ್ ಮಾಡ್ಕೊಂಡಿರೋದು.
ಓಕೆ, ನಿಮ್ಮ ಊರು ಮಂಗಳೂರು ಅಲ್ಲ?
ಹೌದು, ಮಂಗಳೂರು.
ಮಂಗಳೂರು ಹುಡುಗಿ ಬೇಕಾ ಅಥವಾ ನಿಮ್ಗೆ ಇನ್ನು ಬೇರೆ ಡಿಸ್ಟಿಕ್ ಹುಡುಗಿ ಆದರೂ ಪರವಾಗಿಲ್ಲ?
ಯಾರಾದರೂ ಓಕೆ, ಬಟ್ ಕನ್ನಡ ಬರಬೇಕು.
ಯಾರಾದರೂ? ಹಾಂ ಹಾಂ ಹಾಂ. ಸರಿ, ಮಂಗಳೂರವರು ಡಿಪ್ರೆಷನ್ ಆದರೂ ಬೀಚ್ಗೆ ಹೋಗ್ತಾರೆ, ಸಂತೋಷ ಆದರೂ ಬೀಚ್ಗೆ ಹೋಗ್ತಾರೆ, ಪಾರ್ಟಿ ಮಾಡೋಕ್ಕೂ ಬೀಚ್ಗೆ ಹೋಗ್ತಾರೆ, ಬೇಜಾರಾದರೂ ಬೀಚ್ಗೆ ಹೋಗ್ತಾರೆ.
ಹ್ಞೂ
ಸೊ ಬೀಚ್ ಇದೊಂಥರ ಪರ್ಮನೆಂಟ್ ಪ್ಲೇಸಾ ಅಂತಲ್ಲಿ.
ಹೌದು, ಅಂದರೆ ಪರ್ಮನೆಂಟ್ ಪ್ಲೇಸ್ ಜಾಸ್ತಿ ಅದೇ ಇರೋದಲ್ವಾ, ಒಂಥರ ಏನು ಎಲ್ಲ ಒಬ್ಬರೇ ಕೂತು ಏನೋ ಫೀಲ್ ಮಾಡ್ಬೋದೇನೋ.
ಹಾಂ.
ಬಟ್ ನನಗೆ ಡಿಪ್ರೆಷನ್ ಅಂದಾಗ ನೆನಪಾಯ್ತು, ನನ್ನ ಲವ್ ಫೇಲ್ಯೂರ್ ಆದಾಗ ನಂಗೆ ಬೇಜಾರಾಗಿದೆ ಅದೇ.
ಎಷ್ಟು ಸಲ ಲವ್ ಫೇಲ್ಯೂರ್ ಆಗಿದೆ ಪ್ರವೀಣ್ ಅವ್ರಿಗೆ?
ಒಂದೇ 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 ಜೀವನದಲ್ಲಿ ಒಂದೇ ನೋಡಿ, ಅದೇನೋ ಹೇಳ್ತಾರಲ್ವ, ಕತ್ತಲಿದ್ದರೆ ಬೆಳಕಿದ್ದು ವ್ಯಾಲ್ಯೂ, ಆಮೇಲೆ ಕಷ್ಟ ಇದ್ದರೆ ಸುಖದ ವ್ಯಾಲ್ಯೂ, ಪ್ರೀತಿ ಇದ್ದರೆ ಬ್ರೇಕಪ್ ಆದಮೇಲೆ ಅದರದ್ದೊಂದು ಪಾಠದ ವ್ಯಾಲ್ಯೂ, ಅದು ಬ್ರೇಕಪ್ ಆದಮೇಲೆ ಬರೋದಲ್ವಾ.
ಒಂದೇ ಒಂದೇ. ಹಾಂ ಹಾಂ. ಏನು ಸೀರಿಯಸ್.
ಸೊ ಒಂದೇ ಅದರಿಂದ ನಂಗೆ ಪಾಠ ಬಂತು, ಬ್ರೇಕಪ್ ಆದ ಕೂಡಲೇ.
ಹಾಂ, ಸೊ ಒಂದೇ ಸಲ ಹೋಗಿರೋದು ಡಿಪ್ರೆಷನಲ್ಲಿ ಬೀಚ್ಗೆ?
ಇಲ್ಲ, ನಾನು ಹೋಗಿಲ್ಲ, ನನಗೆ ಅದೇ ಬೇಜಾರು.
ಹಾಂ ಹಾಂ.
ಬ್ರೇಕಪ್ ಆದರೆ ಜಗಳ ಆಡ್ತಾರೆ, ಆಮೇಲೆ ತುಂಬ ರಿಕ್ವೆಸ್ಟ್ ಮಾಡ್ಕೋತಾರೆ ಪ್ಲೀಸ್ ಬಿಟ್ಟು ಹೋಗಬೇಡ ಅಂತ.
ಹ್ಞೂ.
ಅಟ್ಲೀಸ್ಟ್ ಡಿಪ್ರೆಷನ್ಗಾದರೂ ಹೋಗ್ತಾರೆ, ನಾನು ಯಾವುದು ಹೋಗಿಲ್ಲ. ಫೋನ್ ಮಾಡಿದ್ಲು, ಇನ್ನು ಮುಂದೆ ಮಾತಾಡಬೇಡ, ಆಯ್ತಮ್ಮ ಸರಿ ಆಯ್ತು, ಏನಕ್ಕಂತ ಕೇಳಿದ್ರೆ ಕತ್ಲು, ಸರಿ ಆಯ್ತು ಅಳ್ಬೇಡ ನೀನಂತ ಇಟ್ಟೆ. ಒಂದು ವರ್ಷ ಆದಮೇಲೆ ಫೋನ್ ಮಾಡ್ತಾವಳೆ, ನನಗೆ ಬೇರೆ ಲವ್ ಇತ್ತು ಕಣೋ ಅದಕ್ಕೆ ಬಿಟ್ಟಿದ್ದೆ.
ಹಾಂ.
ಹಾಂ, ನಾನು ಇಷ್ಟೊಂದು ಅಮಾಯಕ ಆಗೋದ್ನ, ಅವಾಗಲೇ ಹೇಳ್ಬೇಕಲ್ವಮ್ಮ, ಇದಕ್ಕೆ ತುಂಬ ಅಲ್ಲಿ ಲೈಟ್ ಜಗಳ ಆಯ್ತು. ಅಂದರೆ ನಾನೊಂದು ಇಷ್ಟು ಅಮಾಯಕ ಹುಡುಗನಿಗೆ ಏನು ಮೋಸ ಮಾಡೋದಲ್ವಾ ಅಂತ.
ಹ್ಮ್ ಹ್ಮ್
ಸೊ ಆವಾಗ ಅನಿಸ್ತು ನಾನು ಡಿಪ್ರೆಷನ್ಗೆ ಹೋಗ್ಬೇಕಿತ್ತಲ್ಲ, ಅದನ್ನೊಂದು ಎಕ್ಸ್ಪೀರಿಯನ್ಸ್ ಮಾಡಬೇಕಿತ್ತು ನಾನು.
ಛೇ, ಹೌದು.
ಅಟ್ಲೀಸ್ಟು ರೌಡಿಸಮ್ ಮಾಡಬೇಕಿತ್ತು ನಾನು. ಏ ಬಾರೇ ಮೋಸ ಮಾಡ್ತೀನಿ, ಅಟ್ಲೀಸ್ಟ್ ನಾನು ರಿಕ್ವೆಸ್ಟ್ ಆದರೂ ಮಾಡ್ಕೋಬೇಕಿತ್ತು, ಪ್ಲೀಸ್ ಮದುವೆ ಆಗಿಬಿಟ್ಟು
ಹ್ಮ್
ಇನ್ನು ಮ್ಯಾಗ್ರ ಟ್ರೈ ಮಾಡು.
ಹೋಗಬೇಡ ಅಂತ.
ಆಯ್ತು.
ಯಾವುದೂ ಆಗಿಲ್ಲ, ಬೇಜಾರಾಯಿತು, ಬರೀ ಲವ್ ಮಾತ್ರ ಆಗಿತ್ತು.
ಹ್ಮ್ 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 ಛೇ, ಬೇಜಾರಾಗಿ ಹೋಗಿದ್ದಾರೆ.
ಹಾಂ,
ನೋಡೋಣ BharjariBachelors ಅಲ್ಲಿ.
ಸೊ ಅದಕ್ಕೆ ನಾನು ಬೀಚ್ಗೆಲ್ಲ ಹೋಗಿಲ್ಲ ಇನ್ನು ಆ ವಿಷಯದಲ್ಲಿ.
ಹಾಂ ಹಾಂ, ಇಲ್ಲ ಇಲ್ಲ, BharjariBachelors ಅಲ್ಲಿ ಜೋಡಿ ಕೊಡ್ತಾರಲ್ಲ, ಕರ್ಕೊಂಡು ಹೋಗಿ ಬನ್ನಿ.
ಅಲ್ಲ, ಬ್ರೇಕಪ್ ಆಗಲ್ಲ.
ಇಲ್ಲ, ಬ್ರೇಕಪ್ ಬೇಡ, ಅದೇ ಒಂಥರ ಲವ್ವೇಬಲ್ ಫೀಲಲ್ಲಿ ಕರ್ಕೊಂಡು ಹೋಗಿ ಬನ್ನಿ, ಅದೊಂದು ಫೀಲ್ ಮಾಡಿ.
ಓಕೆ, ಕರೆಕ್ಟಾಗಿ ಎಲ್ಲ ಕಡೆ ಮಂಗಳೂರಲ್ಲಿ ಏನೇನಿದೆ,
ಫುಲ್ಲು VT ಎಲ್ಲ ಬರುತ್ತೆ, ಫುಲ್ಲು ನಿಮ್ಮದೇ ಆರ್ಭಟ ಭರ್ಜರಿ ಬ್ಯಾಚುಲರ್ಸ್.
ಒಂದು 6 ಗಂಟೆ ಹೊತ್ತಿಗೆ ಸನ್ಸೆಟ್ ಆಗುವಾಗ ಇಬ್ಬರೇ ನಡ್ಕೊಂಡು ಹೋಗೋದು, ಅದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ.
ಸನ್ರೈಸ್ ಸನ್ಸೆಟ್. ಹಾಂ
ಒಳ್ಳೆ ನೆಕ್ಸ್ಟ್ ಎಪಿಸೋಡ್ಗೆ ಪ್ಲ್ಯಾನ್ ಕೊಟ್ರಿ.
ನೋಡಿ, ಒಳ್ಳೆ ಸಜೆಷನ್. <laughs> ಓಕೆ, ಈಗ ಭುವನೇಶ್ವರ್, ಈಗ ಮಂಗಳೂರು ಹುಡುಗಿ ಜೊತೆ ಎಲ್ಲೆಲ್ಲಿ ಹೋಗಬೇಕು ಮಂಗಳೂರಿಗೆ ಅಂತ ಹೇಳಿದ್ರು. ಹಾಸನ ಅಂತ ಬಂದಾಗ ಎಲ್ಲೆಲ್ಲಿ ಹೋಗ್ಬೋದು ನಿಮ್ಮ ಪ್ರಕಾರ ಹುಡುಗಿನ ಕರ್ಕೊಂಡು?
ಹಾಸನಿಗೆ ಬಂದಾಗ
ಸಕಲೇಶ್ಪುರ ಒಂದು, ವೆರಿ ನೈಸ್.
ಅದೇ ಬೇಲೂರು ಹಳೆಬೀಡಿದೆ, ಆಮೇಲೆ ಇದಿದೆ ಅಲ್ಲ ಶ್ರವಣಬೆಳಗೊಳ ಇದೆ.
ಹಾಂ ಹಾಂ,
ಆ ಬೆಟ್ಟ ಹತ್ತಿ ಇಳಿದೆ ಹೊತ್ತಿಗೆ ಸುಸ್ತಾಗಿ ಬಿದಾಬಾಗ ತಲೆ ತಿರುಗಿ.
ಅಲ್ಲೇ ಬ್ರೇಕಪ್.
ಹಂಗಾದ್ರೆ
ತುಂಬ ಚೆನ್ನಾಗಿದೆ ಶ್ರವಣಬೆಳಗೊಳ, ನೋಡಿದ್ದೀರಲ್ಲ?
ಏ ಹಾಂ, ನೋಡಿ,
ನಾನು ಸಣ್ಣ ವಯಸ್ಸಲ್ಲಿ ಹೋಗಿದ್ದೆ,
ನೋಡಿ, ನೀವು ಹತ್ತಿದ್ದೀರಾ ನೀವು ಬೆಟ್ಟ?
ಖಂಡಿತ ನೋಡಿದ್ದೀವಿ ಅಂದ್ರೆ ಹತ್ತದಂಗೆ ಬರೋಕ್ಕಾಗತ್ತಾ ಹೇಳಿ ನೀವು?
ಹಾಂ, ಆ ಕಡೆ ಎಲ್ಲ ತಿರುಗಿಸ್ತೀನಿ. ಆಮೇಲೆ ನಾವು ಮೂಲತಃ ರೈತರಾಗಿರೋದ್ರಿಂದ ತೋಟ ಕರ್ಕೊ ಹೋಗ್ತೀನಿ
ಹಾಂ
ಫಸ್ಟ್ ಹೇಳ್ಬೇಕಿತ್ತು.
ತಿರ್ಗಾಡಕ್ಕೆ ಮೇಡಮ್.
ಹಾಂ, ಅದೇ ಸರ್ ಗೊತ್ತು ಸರ್, ತಿರ್ಗಾಡೋದಕ್ಕೆ ಅಂತಾನೆ.
ಹಾಂ, ತಿರ್ಗಾಡಕ್ಕೆ, ಯಾಕೆ ಅಂದರೆ ತೋಟ ಸಖತ್ತಾಗಿದೆ, ಅಲ್ಲಿ ಬೋರ್ ನೀರು ಬರುತ್ತೆ, ಆ ಹಳ್ಳದಲ್ಲಿ ಜರಿ ಎಲ್ಲ ಹರಿತದೆ, ನೋಡೋಕೆ ಚೆನ್ನಾಗಿರುತ್ತೆ.
ಹಾಂ ಹಾಂ, ಹೇಳಕ್ ಗೊತ್ತಾಗ್ತಿಲ್ಲ ನಿಮಗೆ, ನನ್ಗೆ ಅರ್ಥ ಆಗ್ತಾ ಇದೆ. ಇನ್ನೆಲ್ಲಿ ಅಷ್ಟೆಲ್ಲ ಪ್ಲೇಸ್ ಇರೋದು.
ಅಂದರೆ ಫಸ್ಟ್ ತೋರ್ಸೋದಂದ್ರೆ ಫ್ಯೂಚರಲ್ಲಿ ಇಲ್ಲಿ ಜೊತೆಲೆ ಕೆಲಸ ಮಾಡಬೇಕು.
ನನ್ನ ವೀಕ್ನೆಸ್ ಅರ್ಥ ಆಯ್ತಲ್ಲ ಸದ್ಯ.
ಅದೇ ನನಗೆ I understand, I don't worry.
Okay.
Okay, ಈಗ ಲಾಂಚ್ ನಡೆದಿದೆ ಅಲ್ವಾ, ಹುಡುಗಿರ್ ನೋಡಿ ಹೆಂಗೆ ಅನ್ನಿಸ್ತು, ಯಾವ ಥರ ಫೀಲ್ ಮಾಡಿದ್ರಿ, ಹೆಂಗಾಯ್ತು ಲಾಂಚಿಂಗು ಬೇಸಿಕಲಿ? ಪ್ರೇಮ್ ನೀವೇ ಹೇಳಿ, ಹೆಂಗಾಯ್ತು ಲಾಂಚಿಂಗು?
ಅವ್ರು ಅದೇ ಗುಂಗಲ್ಲಿದ್ದಾರೆ ಇನ್ನು.
ಅವ್ರು ಏನೋ ಭಾಳ ಗಾಢವಾಗಿ ಯೋಚನೆ ಮಾಡಿದ್ರೆ ನಂಗೆ ಅರ್ಥ ಆಗ್ತಾ ಇಲ್ಲ ಏನು ಅದು ಗಾಢ ಯೋಚನೆ.
ಏ ಅಲ್ಲ ಕಣಯ್ಯ, ನೀನು ಕನ್ನಡದ ಹುಡುಗಿ ಬೇಕು ಅಂತ ಅಂದಿರೋದು. ಹೆಂಗಿರ್ಬೇಕು ನೀನು? ನೀನು ಆಕ್ಟಿವ್ ಆಗಿದ್ರೆ ನಮ್ಮ ಕನ್ನಡದ ಹುಡುಗಿರ್ ಬೀಳೋದು, ನೇಪಾಳದ ಹುಡುಗಿರ್ತಾರಲ್ಲ ನಮ್ಮ ಕನ್ನಡ ಹುಡುಗಿರು.
ನೀನು ಹೆವಿ ಆಕ್ಟಿವ್ ಇದ್ದು ಒಂದು ಬೀಳಲಿಲ್ವೇ?
ಬೇಸಿಕಲಿ ಹಾಸನ ಹುಡುಗ ಹತ್ರ ಸಜೆಷನ್ ತಗೊಳ್ಳಿ.
ಹಾಂ, ನೀನು ಹೆಂಗೆ ಆಕ್ಟಿವ್ ಆಗಿರ್ಬೇಕು ಗೊತ್ತಾ?
ಇಲ್ಲ ಇಲ್ಲ, ನಾನು ಯಾರು ಸಜೆಷನ್ ತೊಗೊಳಲ್ಲ, ನನಗೆ ಏನು ಇಷ್ಟ ಆಗುತ್ತೆ ಅದೇ ಮಾಡ್ತಾ ಇರ್ತೀನಿ.
ಕಂಬಳಿ ಹುಳುಕ್ ಥರ ಆಡ್ತಾ ಇರ್ಬೇಕು ರೋಡಲ್ಲೇ.
ಚಾಲೋ. ಓಕೆ, ನಿಮ್ಗೆ ಹೆಂಗೆ ಅನ್ನಿಸ್ತು ಲಾಂಚಿಂಗ್?
ಏ ಮಸ್ತ್ ಅನಿಸ್ತ್ರಿ. ಆದ್ರೆ ಪೇರ್ ಕೊಡ್ತೀನಿ ಅಂದ್ರಲ್ಲ, ಅವಾಗ ಭಯ ಆಯಿತು.
ಹಾಂ,
ನೋಡ್ತೀನಿ ಒಬ್ಬೊಬ್ರು ಹೈಟರ
ಹೈಟ್ ಹುಡುಗಿನೇ ಬೇಕು ಅಂದ್ಬಿಟ್ಟು ಹೈಟ್ ಇದ್ದಾರೆ ಅಂದ್ರೆ ಹಾಂ
ಇಲ್ಲ, ಹೈಟ್ ಹುಡುಗಿನೇ ಬೇಕ್ರೆ. ನೀವು ಎಲ್ಲರೂ ಹಿಂಗೆ ಹಾಕೊಂಡು ನಿಂತಿದ್ರಿ, ನಾ ಕಡಿಮೆ ಹಾಕ್ಬೇಕು.
ಶೋ,
ಎತ್ಕೊಂಡು ಹೋಗ್ತಾರೆ ಹಿಂಗೆ.
ಅವ್ರು ನಿಮ್ಮನ್ನ ಎತ್ಕೊಂಡು ಹೋಗ್ತಾರೆ.
ಹಾಂ ಅಷ್ಟೇ, ಮತ್ತಿನ್ನೇನು.
ಖುಷಿ ಆಯಿತು ಎಲ್ಲರೂ ನೋಡಿ.
ಚೆನ್ನಾಗಾಯ್ತು ಲಾಂಚಿಂಗ್. ಎಷ್ಟು ರೋಸ್ ಬಂತು?
ಔಟ್ ಆಫ್ ಔಟ್, 10ಕ್ಕೆ 10.
ಶೋ, ಮತ್ತೆ ಹಾಂ ನೀವು?
ಇವರಿಬ್ಬರೇ ತಗೊಂಡಿರೋದು ಮೇಡಮ್, 10ಕ್ಕೆ 10, ನಾವು 7.
ಅಯ್ಯೋ, ಇನ್ನೊಂದು ಮೂರು ಇಲ್ವಲ್ಲ, 7 ಬೀಳಾಗ್ಬಿಟ್ರೆ ಹೆಂಗೆ ಸರ್?
ಅದೇ ಸಮಸ್ಯೆ ಆಗಿರೋದು ನನಗೆ, ಅದಕ್ಕೆ 8ನೇದೊಂದು ಕೊಟ್ಬಿಡಿ ನೀವು.
ಹಾಂ, ಅಯ್ಯೋ ಬೇಡಪ್ಪ, ನಾನು ಯಾಕಾದ್ರೂ ಕೇಳಿದ್ನೋ ಪ್ರಶ್ನೆ ಇದು.
ಹೋಗ ಕಿಶದಾಗ ಒಂದು ಎರಡು ಇಟ್ಕೊಂಡು ಹೋಗೋದೈತಿ ನೀ.
ಒಟ್ನಲ್ಲಿ ಕೊಟ್ಬಿಡಿ ಪಾಪ.
ನಿಮ್ಗೆ ಎಷ್ಟು ರೋಸ್ ಬಂತ, ಹೆಂಗಾಯ್ತು ಲಾಂಚ್?
ನಂಗೆ 8 ಫಸ್ಟ್ ಹೈಯೆಸ್ಟ್ ನಂದಿದ್ದಿದ್ದು.
ಆಮೇಲೆ ಇವರೆಲ್ಲ ಓವರ್ಟೇಕ್ ಮಾಡಿಬಿಟ್ರು.
ಇವರಿಬ್ಬರು ಬಂದಿದ್ದೇ ಬಂದು ರೆಡಿ ಇಟ್ಕೊಂಡವ್ರು ಹೂವು ಕೊಡೋಕೆ 10 ಜನನು ಕೊಡ್ತೀನಿ ಕೊಡ್ತೀನಿ ಬಂದು ಕೊಡಲಿ ಅಂತ ಇಂಪ್ರೆಸ್ ಆಗೋ.
ಹಾಂ,
ಬಟ್ 8 ಖುಷಿ ಆಯ್ತು, 8ರ ನಂಟು
ಹಾಂ
ಯಾರು ಇಷ್ಟ ಆದರು?
ನೆಕ್ಸ್ಟ್ ಫ್ಯೂಚರಲ್ಲಿ ಉಂಟು ಅಂತ ಅಲ್ವಾ?
ಓ, ಏನು ಸಖತ್ತಾಗಿ ಹೇಳಿದ್ರಿ ಸರ್. 8ರ 8, 7 ಬೀಳು, 8ರ 8, ಎಷ್ಟು ವ್ಯತ್ಯಾಸ ಇದೆ ಲೈನ್ಗೆ. ಹಾಂ ಹೇಳಿ, ಆದರೆ ಯಾರು ಇಷ್ಟ ಆದರು ನಿಮಗೆ ನೋಡೋದಕ್ಕೆ?
ಅಯ್ಯ ಹಂಗೆಲ್ಲ ಕೇಳಬಾರ್ದು ನೀವು.
ಹೌದು, ತುಂಬ ಬೇಜಾರು.
ಒಂದು ಇಲ್ಲಿ ಗಾರ್ಡನ್ಗೆ ಹೋಗ್ತೀವಿ, ಒಂದು 1000 ಹೂ ಇರುತ್ತೆ, ಯಾವ್ದು ಇಷ್ಟ ಅದು ಆಯಿತು ಅಂತ ಕೇಳಿದ್ರೆ ಹೆಂಗೆ ಹೇಳೋದು, ಎಲ್ಲ ಇಷ್ಟ ಆಗಿರುತ್ತೆ.
ಹಾಂ,
ಹಾಂ,
ಏನೋ ದೇವ್ರ ದಯೆಯಿಂದ ಒಂದು ಕಿತ್ತು ಮೂಡಿಗೆ ಇಟ್ಕೋಬೇಕಷ್ಟೇ, ಮದುವೆ ಆಗಬೇಕಷ್ಟೇ.
ಡೈರೆಕ್ಟಾಗಿ ಹೇಳು.
ಬಟ್ ಎಲ್ಲರೂ ಚೆನ್ನಾಗಿದ್ದರು.
ಸಖತ್ತಾಗಿದ್ದಾರಾ?
ಹಾಂ, ಏನು ಹೇಳಬೇಕು?
ಡೈರೆಕ್ಟಾಗಿ ಹೇಳಿ, ಇಷ್ಟು ಕೊಟ್ಟು ಇಷ್ಟು ಇಷ್ಟ ಅದು ಅಂತೇಳಿ.
ಏ ಇಲ್ಲ, ಇವಾಗ ನೀವು ಒಬ್ರು ಇದ್ದೀರಾ, ನಿಮ್ಮನ್ನು ನೋಡ್ಕೊಂಡು ಇರ್ಬೋದು ನಾವು ಚೆನ್ನಾಗಿದ್ದಾರೆ ಅಂತ.
ಹಾಂ ಹ್ಞೂ
10 ಜನ ಹಿಂಗೆ ನೋಡ್ತಾ ಇದೀವಿ ನಾವು, ಯಾವ್ದು ಯಾವ್ದು ಕನ್ಫ್ಯೂಷನ್
ಅದೇ ಯಾರು ಯಾರು ಅಂತ. ಹೌದು.
ಅದೇ ಇಲ್ಲಿ ಒಬ್ರೇ ಯಾರ ಒಬ್ರೇ ಅಂತ ಹೇಳ್ತಿದ್ರಿ, ಇನ್ನೊಂದು ಇಬ್ರು ಇದ್ರೆ ಅವರು ಅಂತ ಹೇಳ್ತಿದ್ರಿ.
ಹೇಗೆ. ಹಾಂ, ಅಲ್ಲ ಚೆನ್ನಾಗಿದ್ರೆ ಅಫ್ಕೋರ್ಸ್ ಹೇಳಲೇಬೇಕಲ್ವಾ, ಸುಳ್ಳು ಏನಕ್ಕೆ ಕೇಳಬೇಕು. ಹಾಂ,
ಸೊ ಈ ಎಪಿಸೋಡ್ ನಿಮ್ಗೊಂದು ಐಡಿಯಾ ಬಂದಿರುತ್ತೆ, ಇಂಥವ್ರು ಸಿಗ್ಬೋದು, ಈ ಥರ ಸಿಕ್ಕಿದ್ರೆ ಓಕೆ ನಾನು ಮ್ಯಾನೇಜಬಲ್ ಮಾಡ್ಕೋಬೋದು, ಈ ಹುಡುಗಿ ಸಿಗ್ಬೇಕು ನನಗೆ ಅಂತ ಏನಾದ್ರು ಎಕ್ಸ್ಪೆಕ್ಟೇಷನ್ ಇದೆಯಾ ನೆಕ್ಸ್ಟ್ ಎಪಿಸೋಡ್ಗೆ?
ಇಲ್ಲ, ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಫಸ್ಟ್ ಎಪಿಸೋಡ್ ನೋಡಿದ್ಮೇಲೆ ಅದು ಹೋಯ್ತು. ಏನಕ್ಕೆ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಇದ್ದಾರೆ, ಒಬ್ಬೊಬ್ಬರು ಮಾತಾಡ್ತಾರೆ ಹಿಂಗೆ, ಆಮೇಲೆ ಲುಕ್ ವೈಸು ತುಂಬ ಬೋಲ್ಡ್ ಆಗಿದ್ದಾರೆ.
ಹೌದು. ಹ್ಞೂ ನೈಸ್.
ನನಗೆ ಕನ್ಫ್ಯೂಷನ್, ಯಾವ ಥರ ಸಿಕ್ಕರೆ ನಾನು ಸಖತ್ತಾಗಿ ಮೋಲ್ಡ್ ಆಗ್ತೀನಿ, ನನ್ನನ್ನು ಹೆಂಗೆ ಗ್ರೂಮ್ ಮಾಡ್ತಾರೆ ಅಂತ ನನಗೆ ಕನ್ಫ್ಯೂಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಕ್ಲಾರಿಟಿ ಅದೇ ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗುತ್ತೆ ಯಾರು ಹೆಂಗೆ ಅಂತ.
ಪಕ್ಕ ಕ್ಲಾರಿಟಿ ಸಿಗುತ್ತೆ ಬಿಡಿ, ಯಾಕಂದ್ರೆ ಜೋಡಿ ನೆಕ್ಸ್ಟ್ ಎಪಿಸೋಡ್ ಸಿಕ್ಬಿಡ್ತಾರೆ.
ಆಮೇಲೆ ನಮಗೆ ಒಪೋಸಿಟ್ ಇರೋರು ಸಿಗ್ಬೋದು. ಅಂದರೆ ನಮ್ಗೆ ಇವಾಗ ಹೆವಿ ಬೋಲ್ಡ್ ಇದ್ದವ್ರು ನೋಡೋಕೆ ಚಂದ, ಬೋಲ್ಡ್ ಸಖತ್ತಾಗಿ ಬೋಲ್ಡ್ ಇದ್ದಾರಂತ ಇದ್ದಾರೆ.
ಹ್ಞೂ ಮಂಗಳೂರು ಹುಡುಗಿ ಯಾರನ್ನ ಇದ್ದಾರಾ?
ನಂಗೆ ಮೊನ್ನೆ ಒಬ್ರು ಮಾತಾಡ್ಸಿದ್ರು, ಅವ್ರ ಹೆಸರೇನು
ಹೆಸರು ನೆನ್ಪಿಟ್ಕೊಳ್ಳಿಲ್ಲ ಅಂದ್ರೆ ಹುಡುಗಿ ಎಲ್ಲಿಂದ ಸಿಗ್ತಾರೆ?
ಏನ್ ಮಾಡಕ್ಕೆ
ಎಲ್ಲ ಅಮೃತ ಅಂತ, ಅಮೃತ ಅಲ್ಲ ಅದು ಅಮೃತ, ಇನ್ನೊಬ್ರು ಅಮೃತದ
ಅಮೃತ
ಏ ಯಾವ ನಿಮಿಷ, ಅಮೃತ ಯಾರು?
ಅಮೃತ ರೈ ಅಲ್ಲ, ಅಮೃತ ನಾಯಕ, ಅಮೃತ
ಅಮೃತ ಯಾರು?
ಅಮೃತ ಅಂತ ಮಹಾನಟಿ ಇದರಲ್ಲಿ
ನಾಯಕ. ಹೌದಾ?
ಹೋದಾಗಿದ್ರಲ್ಲ.
ಅವ್ರ ಹೆಸರು ಅಮೃತ.
ಅಮೃತ, ನಾವು ಅಮೃತ ಅಂತ ಹೇಳ್ತಿದ್ವಿ, ಆಮೇಲೆ ಅಮೃತ ಅಲ್ಲ ಅಮೃತ ಅಂತ.
ಮೂಕ ವೇದನೆ ಅಂತ ಹೇಳ್ತಾರಲ್ಲ, ಅದು ಹೇಳ್ಕೊಳಕ್ ಆಗ್ತಿಲ್ಲ ಅವ್ರಿಗೆ, ಮಾತಾಡಕ್ ಆಗ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಕನ್ಫ್ಯೂಸ್ ಆಗ್ಬಿಡುತ್ತಲ್ಲ ಮೇಡಮ್ ನನಗೆ,
ಅಂದ್ರೆ ಅವರ
ಆ ಆ ಆ
ಕನ್ನಡ ಹೇಳಿದ್ನಲ್ಲ ನಿಮಗೆ ಗೊತ್ತಿದಂಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡುತ್ತೆ.
ಭಾಳ ನೋವು ತಿಂತಾವನೆ ಮೇಡಮ್ ಒಳಗೆ.
ಸರಿ, ಒಂದು ಸಖತ್ತಾಗಿರೋ ಒಂದು, ಈಗ ನಾವೆಲ್ಲ ಮಾತಾಡ್ತಾ ಇದೀವಿ, ಒಂದು ಬ್ರೇಕ್ ಬೇಕು ನಮಗೆ, ಒಂದು ಒಳ್ಳೆ ಹಾಡಾಡಿ ನಮ್ಮನ್ನೆಲ್ಲ ಮನರಂಜಿಸಿ. In 3 2 1 go, come on.
ನಿಲ್ಲೇ ನಿಲ್ಲೇ
ಓ ಚಪ್ಪಾಳೆ ಪ್ಲೀಸ್. ಆ
ಏ
ಸಖತ್.
ವಾ ವಾ,
ಬಿಟ್ಟುಕೊಡೋದಿಲ್ಲ ಯಾಮಾರಿ.
ಹಾ ಹಾ
ನೆಕ್ಸ್ಟ್ ನೀವು ಹೇಳಿ,
ನಾ ಒಳ್ಳೆ ಹುಡುಗ,
ಒಳ್ಳೆ ಹುಡುಗ ಅಲ್ವಾ, ನಾ ನೋಡಕ್ಕೆ
ಹಾ
ನಾನ್ ನೋಡಕ್ ಚೆನ್ನಾಗಿಲ್ಲ, ಮಾತಾಡೆ ಬುಲ್ ಬುಲ್,
ನಾನು ಪ್ರೀತಿ ಮಾಡಾಕಿದೆ.
ಲಿರಿಕ್ಸ್ ಮಾಡಿದ್ರು ಫುಲ್ ಮಾತಾಡಕ್ಕಿಲ್ವಾ.
ಮಾತಾಡೆ ಬುಲ್ ಬುಲ್, ಆ ಮಾತಾಡಕ್ಕಿಲ್ಲ.
ಸೂಪರ್.
ರಾತ್ರಿ ಬೆಳತನ ಮಾತಾಡ್ತಾರೆ
ಆಕ್ಚುಲಿ ಅದೆಲ್ಲ ನಾನು ಮಾಡ್ತಿದ್ದೆ ಹಿಂಗೆ ಹಿಂಗೆ ಹಿಂಗೆ, ಅವೆಲ್ಲ ಸ್ಲೋ ಮೋಷನ್ ಅಂತ ಗೊತ್ತಿರಲಿಲ್ಲ ಅಷ್ಟೇ ನನಗೆ.
ವಾವ್, ಏ
ಏ ಹೌದಾ?
ಸೂಪರ್.
ಅಂದ್ರೆ ಅವ್ರು ಹೇಳ್ಕೊಂಡ್ರು ನೀ ಹೇಳ್ಕೊಂಡಿಲ್ಲ.
ಈಗ ಭುವನೇಶ್ವರ್ ಅವರ ಸರದಿ, ಬನ್ನಿ ಮಾಡಿ ಎಂತದು.
ಹ್ಮ್ ಏನಾ?
ಸ್ಲೋ ಮೋಷನ್ ಮಾಡ್ರಿ.
ಸ್ಲೋ ಮೋಷನ್ ಫಾಸ್ಟ್ ಆಯ್ತು, ಈಗ ಸ್ಲೋ ಮೋಷನ್ ಬೇಡ, ಫಾಸ್ಟ್ ಮೋಷನ್ ಆದ್ರೂ ಮಾಡ್ಬೇಕು.
ದಿಗಿ ಓಡೋಬಿಡು ಹಿಂಗೆ ಹೊರಗೆ ಸೆಟ್ ಹಾಸಿ.
ಇಂಪ್ರೆಸ್ ಮಾಡಿ ಬ್ರದರ್, ಇಂಪ್ರೆಸ್ ಮಾಡ್ಬೇಕು ಹಂಗೆ.
ಸೂಪರ್, ಹಾಡಾಡ್ಬೇಕು ನೀವು.
ನಿಲ್ಲೆ ನಿಲ್ಲೆ ಕಾವೇರಿ ಕೋಡೆ ದಿಲ್ವಾ ಯಾಮಾರಿ.
ಆಹಾ
ಏ
ರೋಜಿದೆ ಇಸ್ಕೊಳ್ಳಿ ಮೇಡಮ್,
ಈ ನನ್ನ ಮಗ ಎಲ್ಲಿ ಹೋದ್ರು ಹೆಂಗ್ರಿ ಬಿಡಲ್ಲ ನೋಡಿ ಯಾವಾಗ.
ಹೌದು.
ಇಸ್ಕೊಳ್ಳಿ ಮೇಡಮ್, ರೋಜಿದೆ.
ಅಯ್ಯೋ ದೇವ್ರೇ, ಏನ್ ಸರ್ ಇದೆಲ್ಲ? ಸರ್ ಹಿಂಗ್ ಮುಂದೆ ಹೋಗಿ ಅಂದ್ರೆ ನೀವು ಇಲ್ಲಿ ನಿಂತ್ಬಿಟ್ರೆ ಹೆಂಗೆ ಸರ್?
ಹುಷಾರು.
ನಮ್ಗೆ ಬರೋದೇ ಅಷ್ಟು,
ನೀವು ಇಲ್ಲಿ ಪ್ರಪೋಸ್ ಮಾಡಿದ್ರೆ ಅಲ್ಲೇನು ಮಾಡ್ತೀರಾ?
ಅಷ್ಟೇನಾ?
ಅಲ್ಲೇನು ಪ್ರಪೋಸ್ ಮಾಡ್ತಾನ.
ಪ್ರಾಕ್ಟೀಸ್ ಮಾಡ್ತಾ ಇರೋದು ಗುರು.
ಅವ್ರು ಏನಕ್ಕೆ ಹೋಗಿ ಹೋಗಿ ಹೋಗ ಅಂದಿದ್ದೇಳು, ತೂ ಅಂತ ಕಳಿಸಿದ್ರು ಚೆನ್ನಾಗಿಲ್ಲ ಅಂತ.
ಯಾಕೆ
ಇವಾಗ ನಾವು ಮಾತಾಡ್ತಿದ್ವಿ BharjariBachelors ಅಲ್ಲಿ ಯಾವ್ಯಾವ ಥರ ಹುಡುಗಿರು ಇದಾರೆ ಅಂತ. ನಿಮ್ಗೆ ಹೆಂಗ ಅನ್ನಿಸ್ತು ಹೋಗಿದ ತಕ್ಷಣ, ಅಥವಾ ನೀವೇನು ಕ್ಯೂರಿಯಾಸಿಟಿ ಇದೆ ನೆಕ್ಸ್ಟ್ ಎಪಿಸೋಡ್ಗೆ?
ನನಗೆ ಇಲ್ಲ, ಅದಕ್ಕೆ ನೀವು
ಹಾಸನಿಂದ ಹುಡುಗಿ ಬಂದಿದಾರಾ?
ಯಾಕೆ ಹೇಳ್ತೀರಿ ಇವಾಗ?
ಬನ್ನಿ ಅಂದಿದ್ದು ನಾನು.
ಓಹೋ,
ಕೇಳ್ತೀರಿ ನೀವು, ನೀವು ಬರಬೇಕಿತ್ತು ಅಂತಾರೆ.
ಅದಕ್ಕೆ ನಾನು ಆಗ್ಲಿಂದ ಕೇಳ್ತಾ ಇದ್ದೀನಿ ಮೇಡಮ್. ನನಗೆ ಒಂದು 2-3 ಜನ ಗೆಸ್ ಮಾಡಿದ್ದೀವಿ, ಬಟ್ ಅವ್ರು ಸಿಗಲ್ಲ ಬಿಡಿ.
ಹಾಂ,
ಯಾಕೆ ಅಂದರೆ ನಾವು ಬಯಸಿದ್ದು ಯಾವುದು ನಮಗೆ ಸಿಕ್ಕಿಲ್ಲ ಇಲ್ಲಿವರೆಗೆ, ಹಂಗಾಗಿ ಅವರು ಸಿಗಲ್ಲ.
ಅದು ಯಾಕೆ ಅಷ್ಟು ಹತಾಶ? ಹಾಂ ಹಾಂ
ಬೇರೆಯವ್ರು ಯಾರೇ ಬಂದರೂ ಪರವಾಗಿಲ್ಲ, ಅವ್ರು ಎಷ್ಟೇ ಸ್ಟ್ರಾಂಗ್ ಆಗಿದ್ದು ಇರಲಿ, ಇಲ್ಲ ಚೂರು ಕಿರಿಕ್ ಪಾರ್ಟಿ ಆದರೂ ಪರವಾಗಿಲ್ಲ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ ಹಾಂ ಹಾಂ ಹಾಂ.
ಒಟ್ಟಿನಲ್ಲಿ ಯಾವುದೋ ಒಂದು ಹುಡುಗಿ ಕೊಟ್ಟರೆ ಸಾಕು.
ಆಯ್ತಪ್ಪ, ಈಗ ಏನು ಗೊತ್ತಾ, ಲಕ್ ಹೊಡೆದು ಚಾನ್ಸ್ ಹೊಡೆದು ರಚಿತಾ ರಾಮ್ ಮ್ಯಾಮೇ ನಿಮ್ಮನ್ನೇನಾದರೂ ಫುಲ್ಲು ಇಷ್ಟಪಟ್ಬಿಟ್ರೆ ಏನು ಮಾಡ್ತೀರಾ ಶೋನು?
15 ದಿನ ನಿದ್ದೆ ಬಿಟ್ಬಿಡ್ತೀನಿ, 15 ದಿನ ಊಟ ಬಿಟ್ಬಿಡ್ತೀನಿ.
ನೀವು ಎಷ್ಟು ಕಾಮಿಡಿ ಮಾಡ್ತೀರ ಅಂತ ನಂಗೆ ಗೊತ್ತೇ ಇರಲಿಲ್ಲ.
ಏ ಗೆಳೆಯ, ಅದು ನಿಜ ಆಗಲಿ ಸುಮ್ಮನೆ
ಆಯ್ತಾಯ್ತು,
ಹಾಂ ಹಾಂ, Dimple queen Rachita ma'am.
ಅಲ್ಲ ma'am. ಏಯ್ ಅಪ್ಸರೆ ಅವ್ರು ಇದ್ದಂಗೆ, ಅವರು ದೇವರು ದೇವ್ರಿದ್ದಂಗೆ ಅವರು,
ಓಕೆ, ಹಾಂ ಹಾಂ, ದೇವರು ದೇವತೆ.
ದೇವತೆ. ಎಸ್, ಗ್ರಾಮರ್ ಮಿಸ್ಟೇಕ್ ಮಾಡಿಬಿಟ್ಟೆ. ದೇವತೆ ಇದ್ದಂಗೆ ಅವರು ಮೇಡಮ್, ಒಳ್ಳೆಯವರು, ತುಂಬ ಒಳ್ಳೆಯವರು.
ಹಾಂ, ಇವಾಗ ಭರ್ಜರಿ ಬ್ಯಾಚುಲರ್ಸ್ಗೆ ನಿಮಗೆ ಪ್ರೇಮ ಪ್ರೀತಿ ಪಾಠ ಮಾಡೋಕ್ಕೆ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಹಾಗೂ ಡಿಂಪಲ್ ಕ್ವೀನ್ ರಚಿತಾ ಮ್ಯಾಮ್ ಇಬ್ಬರು ಕೂಡ ಬರ್ತಾ ಇದ್ದಾರೆ. ಹೆಂಗೆ ಅನಿಸ್ತು ಅವರಿಬ್ರು ಜಡ್ಜ್ಮೆಂಟು ಆ್ಯಂಡ್ ಅವರಿಬ್ರು ಬಾಂಡಿಂಗ್ ಆಗಿರ್ಬೋದು, ಏನೇನು ಹೇಳ್ಕೊಟ್ರು, ಏನು ಟಿಪ್ಸ್ ಕೊಟ್ಟರು ನಿಮಗೆ?
ರವಿ ಸರ್ ನೋಡಿದಾಗ ನನಗೆ ಅವರು, ಅಪ್ಪ ರವಿ ಸರ್ ಮುಂದೆ ಹೆಂಗಪ್ಪ ಮಾಡೋದು ಅಂತ ಅಲ್ಲಿ ಈ ಥರ ಅನ್ಕೊಂಡಿದ್ದೆ.
ಹಾಂ
ಯಾಕೆಂದರೆ ಅವರು ಇದ್ದಿದ್ದ ನೇರವಾಗೆ ಶೂಟ್ ಡಿಶ್ ಅಷ್ಟೇ.
ಹಾಂ ಹಾಂ, ಅಷ್ಟೇ.
ನಾನು ಫಸ್ಟ್ ಅವ್ರು ನೋಡಿ ಎದುರುಬಿಟ್ಟಿದ್ದೆ, ಅಯ್ಯೋ ಏನಂತಾರೋ ಎಲ್ಲಿ ಬೋದ್ಬಿಡ್ತಾರೋ ಅಂತ.
ಹ್ಞೂ
ಬಟ್ ರಚಿತಾ ಮ್ಯಾಮು ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಞೂ,
ಆಮೇಲೆ ನಾನು ಅವ್ರನ್ನ ಆಶೀರ್ವಾದ ತಗೊಂಡಿದ್ದೀನಿ ರವಿ ಸರ್ ಹತ್ರ, ನಿಮ್ಮ ಶಿಷ್ಯ ಸರ್ ನಾನು ಅಂತ.
ಏನಂತ? ಹ್ಞೂ,
ಅವ್ರ ಶಿಷ್ಯನಾಗೆ ಕೊನೆ ಗಂಟೆ ಇರಬೇಕು ಅನ್ನೋದು ನನ್ನ ಆಸೆ ಇದೆ.
ಆಮೇಲೆ
ಆಯಿತು ಬಿಡಪ್ಪ ಅಂತ ಅಂದರು, ಓಕೆ ಅಂತ.
ಪ್ರವೀಣ್ ಸರ್ ನಿಮ್ಗೇನು ಕೊಟ್ಟರು ಟಿಪ್ಸು?
ನಂಗೊಂದು ಸ್ವಲ್ಪ ಉಗಿದ್ರು, ಅಂದರೆ ಇಂಪ್ರೆಸ್ ಮಾಡೋಕ್ಕಿತ್ತು, ಆಗಿಲ್ಲ ನನ್ನ ಕೈಯಿಂದ.
ಹಾಂ,
ಅದೆಲ್ಲ ಗೊತ್ತಿದ್ರೆ ಇಲ್ಲಿಗೆ ಯಾಕೆ ಬರ್ತಾ, ಅಲ್ಲಿಗೆ ಯಾಕೆ ಹೋಗ್ತಿದ್ದೆ ಅಲ್ವಾ. ಬಟ್ ರವಿ ಸರ್ ಅಂದರೆ ಆ ಶೋಗೆ ಯಾರು ಪರ್ಫೆಕ್ಟು ಅಂದರೆ, ಈಗ ಜೂರಿ ಪ್ಯಾನಲೆಲ್ಲ ಇಂಪಾರ್ಟೆಂಟ್ ಆಗುತ್ತೆ ಒಂದು ಶೋಗೆ.
ಹ್ಞೂ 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 ಹ್ಞೂ,
ಬಟ್ ರವಿ ಸರ್ ನೋಡಿ, ಇಡೀ ಕರ್ನಾಟಕಕ್ಕೆ ಲವ್ ಹೆಂಗೆ ಮಾಡಬೇಕು ಅಂತ ತೋರಿಸ್ಕೊಟ್ಟವರು.
ಹೌದು,
ಹೂವು ಅಂದರೆ ಹುಡುಗಿ, ಹುಡುಗಿ ಅಂದರೆ ಹೂವು ಅಂತ ನಮ್ಗೆ ಗೊತ್ತಾಗಿದ್ದೇ ರವಿ ಸರಿಂದ. ಅಷ್ಟು ಸಖತ್ತಾಗಿ ತೋರಿಸಿದ್ದಾರೆ.
ಕರೆಕ್ಟ್, Very nice.
So ಅದನ್ನು ಅವ್ರು ಪರ್ಫೆಕ್ಟು ನಮಗೆ ಜಡ್ಜ್, ಒಂದು ನಮ್ಮನ್ನು ಮೋಲ್ಡ್ ಮಾಡೋಕ್ಕೆ
ಭರ್ಜರಿ ಬ್ಯಾಚುಲರ್ಸ್ಗೆ ಪರ್ಫೆಕ್ಟ್ ಜಡ್ಜ್ ಅಂತ ಅನ್ಸುತ್ತಲ್ಲ crazy star sir?
Perfect. ಅವ್ರನ್ನ ಬಿಟ್ಟು ಬೇರೆ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಅದಾದಮೇಲೆ ನಮ್ಮದು ಕ್ವೀನ್, ನಮ್ಮ ರಚಿತಾ ರಾಮ್ ಮೇಡಮ್, ಅವ್ರು ನೋಡಿದಾಗಲೇ ಶೇ ಅಂತ ಹುಡುಗಿ ಸಿಗ್ಬೇಕು, ಸಿಗಲ್ಲ ಅಂತ ಗೊತ್ತು.
Yeah, Dimple queen.
ಬಟ್ ಅದಕ್ಕಿಂತ ಮೇಲೆ ಯಾರನ್ನು ಯೋಚನೆ ಮಾಡೋಕ್ಕಾಗಲ್ಲ ಅಂದದಲ್ಲಿ.
ಓಕೆ.
ಸೊ ಅವರು ಅಷ್ಟೇ ಸಟ್ಟಲ್ಲಿ ಬೋರ್ ಆಗೋಕ್ಕೂ ಬಿಡಲ್ಲ, ತುಂಬ ಕ್ಲೋಸಾಗಿ ಮಾತಾಡ್ತಾರೆ. ಅವರು ಟಿಪ್ಸು ಪರ್ಸನಲಾಗಿ ಕರೆದು ಹೇಳ್ತಾರೆ, ಹಿಂಗೆ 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 ಕಣೋ ಅಂತ.
ಹ್ಞೂ ಹ್ಞೂ,
ಸೊ ಅದೆಲ್ಲ ನಮಗೆ ಪ್ಲಸ್ ಆಗ್ಬೋದು ಅಂತ ತುಂಬ ಹೋಪ್ಸ್ ಇದೆ.
ನಿಮಗೆ ಏನು ಟಿಪ್ಸ್ ಕೊಟ್ಟಿದ್ದಾರೆ ಕ್ರೇಜಿ ಸ್ಟಾರ್ ಹಾಗೂ ಡಿಂಪಲ್ ಕ್ವೀನ್?
ರವಿ ಸರ್ ನಾವು ಯಾವಾಗಲೂ ಟಿವಿ ನೋಡ್ತಿದ್ದೆವು ನಾವೆಲ್ಲ ಹಳ್ಳ್ಯಾಗ.
ಕರೆಕ್ಟ್.
ಈಗ ಸಡನ್ನಾಗಿ ಎದುರು ಬಂದ್ರೆ ಹೆಂಗಾಗ್ತದ ಪೂರಾ ಹಿಂಗೆ, ಇದು ನಿಜನಾ ಇದು ಕರೆನಾ ಅನಿಸ್ತೈತಿ.
ಹ್ಞೂ,
ಒಂಥರ ದೇವ್ರ ಕಣಂಗೆ ಕಾಣ್ತಾರೆ ಕಣ್ಣಿಗೆ, ಒಂಥರ ಕೃಷ್ಣ ಕೃಷ್ಣ ಅಂತಲೇ ಅನ್ಬೋದು.
ಓಹೋ, ಕೃಷ್ಣ. ಹಾಂ ಹಾಂ,
ಅಂದರೆ ಅವರೆಲ್ಲ ಡೈರೆಕ್ಟ್ ನೋಡತ್ತೀನಿ, ಚೆನ್ನಾಗಿ ಮಾಡು, ಇದು ಸ್ಟೇಜ್ ಒಳ್ಳೇದೈತಿ, ನಿನಗೆ ಈ ಸ್ಟೇಜ್ನಿಂದ ಭಾಳ ಭವಿಷ್ಯ ಐತಿ, ಅದರಿಂದ ನೀನು ಕಲಿ ಅಂತ ಹೇಳಿದ್ರು ಅಷ್ಟೇ.
ಹ್ಞೂ ಹ್ಮ್ ಹ್ಮ್ ಹ್ಮ್
ನಾನು ಸಿನಿಮಾ ಲವರ್ಸ್ ಎಲ್ಲ ಹೆಂಗೆ ಹೇಳ್ತಾರೆ ಅಂದರೆ, ಹುಡುಗಿರು ನಿಮ್ಗೆ ಯಾವ ಥರ ಪ್ರೀತಿ ಮಾಡೋ ಹುಡುಗ ಬೇಕು ಅಂದರೆ ನಂಗೆ ರವಿ ಸರ್ ಥರ ಪ್ರೀತಿ ಮಾಡಬೇಕು ಅಂತ ಹುಡುಗ ಬೇಕು ಅಂತ ಹೇಳ್ತಾರೆ.
ಹಾಂ ಹಾಂ, ಆಲ್ಮೋಸ್ಟ್ ಅದೇ ಆನ್ಸರ್ಸ್ ಬರುತ್ತೆ.
ಆಲ್ಮೋಸ್ಟ್ ಹಂಗೆ ಬಂದಿರೋದು ಅಲ್ಲಿನ ಸೆಟ್ಟಲ್ಲಿ, ರವಿ ಸರ್ ಥರ ಪ್ರೀತಿ ಮಾಡಬೇಕು
ಹಾಂ, ನಿಮಗೆ?
ಮೇಡಮ್, ನಾನೇನು ಮಾಡಿದೆ ಅಂದರೆ, ಇವಾಗ ಶೋ ಅಲ್ಲಿ ರೋಸ್ ಅಂತ ಕೊಡ್ತಾರೆ, 10 ಜನ ಮೆಂಟರ್ಸ್ ಇರ್ತಾರೆ.
ಹಾಂ, ಕರೆಕ್ಟು, ಹೌದು.
ಸೊ ನಾನು 10ಕ್ಕೆ 10 ರೋಸ್ ಹೆಂಗೆ ಇಸ್ಕೊಳ್ಳೋದು ಅಂತ ಅದನ್ನು ಥಿಂಕ್ ಮಾಡ್ತಾನೆ ಇದ್ದೆ ಶೋ ನಾನು ನನ್ನ ಹೋಗೋಕ್ಕಿಂತ ಮುಂಚೆ.
ಹಾಂ, ಹ್ಞೂ
ಸೊ ನಾನೇನು ಪ್ಲ್ಯಾನ್ ಮಾಡಿದೆ, ಅವ್ರನ್ನ ಇಂಪ್ರೆಸ್ ಮಾಡೋದಕ್ಕಿಂತ ಮೊದಲು ಮೇಡಮ್ನ ಇಂಪ್ರೆಸ್ ಮಾಡಿದ್ರೆ ಸೊ ಅವರಲ್ಲಿ ಇಂಪ್ರೆಸ್ ಆದಂಗೆ ಅಂತ.
ಹ್ಞೂ ಆಬ್ವಿಯಸ್ಲಿ.
ಸೊ ಮೇಡಮ್ ಹೋದೆ, ಪ್ರಪೋಸ್ ಮಾಡಿದೆ, ಇಂಪ್ರೆಸ್ ಮಾಡಿದೆ, <laughs> ಎಲ್ಲರೂ ಕೊಟ್ಟರು ಮೇಡಮ್.
ಹಾಂ,
10ಕ್ಕೆ 10 ರೋಸು, ಖುಷಿ ಆಯಿತು.
ಎಷ್ಟು ಸಿಂಪಲ್ ಟ್ರಿಕ್ ಯೂಸ್ ಮಾಡಿದಾರೆ ನೋಡಿ ಅವರು.
ಅಲ್ವಾ? ನಾವೆಲ್ಲ ಬೇಕಾ ಬಟ್ಟೆ ಎಲ್ಲ ತಗೊಂಡು
ನಾವೆಲ್ಲ
ಬರೀ ಶರ್ಟ್ ಎಲ್ಲ.
ನಾವೆಲ್ಲ
ಹಿಂಗೆ ನಿಂತ್ಕೊಂಡು ಬಾಡಿ ಎಲ್ಲ ತೋರಿಸ್ಕೊಂಡು.
ಸೊ ಓವರ್ ಆಲ್ ಈಗ BharjariBachelors ಅನ್ನುವಂಥ ಶೋಗೆ ಸೆಲೆಕ್ಟ್ ಆಗಿದ್ದಾರೆ. I think ಬ್ಯಾಚುಲರ್ಸ್ಗೆ ಕಿರುತೆರೆಯಲ್ಲಿ ಒಂದು ಶೋ ಮಾಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ. ಅಂಥದ್ರಲ್ಲಿ ಹೆಂಗಿರಬೇಕು, ಏನು ಕತೆ ಅಂತ ಜೀ ಕನ್ನಡ ವಾಹಿನಿಯಲ್ಲಿ ಒಂದು ಅದ್ಭುತವಾಗಿರೋ ಶೋ ಅದು. ಸೊ ಆ ಶೋಗೆ ನೀವು ಸೆಲೆಕ್ಟ್ ಆಗಿದ್ದೀರಾ. ನಿಮಗೆ ಗೊತ್ತು ಸೀಸನ್ 1 ಎಷ್ಟು ಯಶಸ್ಸು ಕಾಣ್ತು, ಅದರಲ್ಲಿರೋ ಪಾರ್ಟಿಸಿಪೆಂಟ್ಸ್ ಎಲ್ಲ ಎಷ್ಟು ಹಿಟ್ಟಾದರು ಅಂತ ಹೇಳ್ಬಿಟ್ಟು. ಸೊ ಮತ್ತೆ ನೀವೆಲ್ಲ ಟಿವಿಗೆ ಕಮ್ಬ್ಯಾಕ್ ಮಾಡಿದ್ರೆ, ಅಂದರೆ ಶೋ ಮೂಲಕ ಮತ್ತೆ ಕರುನಾಡ ಜನತೆಯ ಮುಂದೆ ಬಂದಿದ್ದೀರಾ. ಓವರ್ ಆಲ್ ಹೆಂಗೆ ಅನ್ನಿಸ್ತಾ ಇದೆ BharjariBachelors? 3 ತಿಂಗಳು ಫುಲ್ ಕಂಪ್ಲೀಟಾಗಿ ಪ್ಯಾಕಪ್ಪು, ಹೆಂಗೆ ಅನ್ನಿಸ್ತಿದೆ?
ನಾನು ಆವಾಗಲೇ ಹೇಳ್ದಂಗೆ ನನಗೆ ಇಷ್ಟ ಆಗೋ ಬದಲು ಅವ್ರಿಗೆ ಇಷ್ಟ ಆಗಬೇಕು ನಾನು ಒಂದು ಹುಡುಗಿ ಅಂದರೆ.
ಹ್ಞೂ
ಸೊ ಈ ಶೋ ಬಗ್ಗೆ ಕೆಲವರು ನೆಗೆಟಿವ್ ಹೇಳ್ಬೋದು, ಹಂಗೆ ಇದೆಲ್ಲ ಶೋ ಬೇಕಾ, ಅದೇನು ಅದು ಭರ್ಜರಿ ಹುಡುಗರನ್ನ ಪ್ರಿಪೇರ್ ಮಾಡೋದಂತ.
ಹ್ಞೂ
ಸೊ ಈ ಶೋ ನಮಗೆ ನಮ್ಮ ಲೈಫಲ್ಲಿ ಏನೋ ಒಂದು ಇಂಪ್ಯಾಕ್ಟ್ ಆಗುತ್ತೆ ಅಂತ ಒಂದು ಧೈರ್ಯ ಫ್ಯೂಚರಲ್ಲಿ.
ಫೈನಲಿ ಒಂದು ಹುಡುಗಿ ಸಿಗ್ಲಿ ಅಷ್ಟೇ ಶೋ ಆದ್ಮೇಲೆ.
ಅದೇ ಅದು ಬೇಕೇ, ಅದು ಬೇಕೇ ಪಕ್ಕ ಸಿಗ್ತಾರಂತ ಒಂದು ಸಿಕ್ಸ್ತ್ ಸೆನ್ಸ್ ಹೊಡಿತಾ ಇದೆ.
ಹಾಂ,
ಎಲ್ಲಿದ್ದಾಳೋ ಗೊತ್ತಿಲ್ಲ, ಬೇಗ ಸಿಗಮ್ಮ ಪುಣ್ಯಾತ್ಮದಿ ಅಂತ ಹೇಳ್ತೀನಿ ಮಂಗಳೂರು ಭಾಷೆ.
ಅಯ್ಯೋ ಪುಣ್ಯಾತ್ ಗಿತ್ತಿ,
ಪುಣ್ಯಾತ್ಮದಿ ಅಂತ ನಾನು ಮಂಗಳೂರು ಭಾಷೆಯಲ್ಲಿ ಹೇಳ್ತೇನೆ,
ಪುಣ್ಯದ
ವೆರಿ ನೈಸ್.
ನಾವು ಪುಣ್ಯಾತ್ ಗೀತೆ ಅಂತೀವಿ.
ನೀವು ಹೌದು ನೋಡಿ ಅಲ್ಲಿ. ಓಕೆ, ನಿಮಗೆ ಓವರ್ ಆಲ್ ಏನು ಅನ್ನಿಸ್ತು?
ಸಿಗಮ್ಮ ಅಷ್ಟೇ.
ಭಾಳ ಖುಷಿ ಆಗಕತ್ತೈತೆ ರೀ. ಯಾಕಂದ್ರೆ ಭರ್ಜರಿ ಬ್ಯಾಚುಲರ್ ಸೀಸನ್ 2 ಸೆಕೆಂಡ್ ಶೋಗೆ ಬಂದಿನ ಈಗ.
ಹ್ಞೂ ಹ್ಞೂ
ಅವಾಗೆಲ್ಲ ನಾವು ಟಿವ್ಯಾಗ ನೋಡೋದು, ಈ ಪೇರು ಹೆಂಗಪ್ಪ ಇದೆಲ್ಲ ಗುಡ್ ಎಂಟರ್ಟೈನ್ಮೆಂಟ್ ಕೊಡೋಕೆ ಇಷ್ಟಪಡ್ತೀನಿ.
ಹ್ಞೂ ಓಹೋ,
80 ನೀರು ಬೇಕು
ಹೇಳೋಣ ಅಂತ ನೆನಪಾಯ್ತು, ಇರಲಿ,
ಏಜ್ ಬೇರೆ ಹೇಳ್ಬಿಟ್ಟೆ, ಯಾವ ಹುಡುಗಿ
ಹೌದು, ಏಜ್ ಎಡಿಟ್ ಮಾಡ್ತೀವಿ
ಯಾವ
ಏಜ್ ಹೇಳ್ಬಾರ್ದು.
ಬಿಡಿ.
ಕಟ್ ಮಾಡ್ತಾರೆ,
ಅವೆಲ್ಲ ಹೈಡ್
ಹೌದು.
ಇಲ್ಲ, ನನ್ನ ರಿಕ್ವೆಸ್ಟ್ ಅದನ್ನು ಮಾತ್ರ ಹಾಕಿ.
ಹಾಕ್ಬೇಡಿ, ಅದೊಂದೇ ಹಾಕ್ರಿ.
ಹೇಳ್ಬೇಡಿ, ಹಾಕ್ಬೇಡಿ ಪ್ಲೀಸ್.
ಇಲ್ಲ ಅದು ಹಾಕ್ತಾರೆ ಬಿಡು.
ಅವ್ರು ಕೇಳ್ಕೊಂಡಾರ ಬಿಡಿ PCR.
Okay,
ನಾವು ಏನಪ್ಪ ಅಂದರೆ ಕಾಮಿಡಿ ಕಿಲಾಡಿಲಿದ್ದೋ ನಮಗೆ ಅದಕ್ಕಂದರೆ ಕಾಮಿಡಿ ಫನ್ ಮಾಡೋದು ಈ ಥರ ಇತ್ತು. ಬಟ್ ಹುಡುಗಿನ ಪ್ರಪೋಸ್ ಮಾಡೋದು ಹೆಂಗೆ?
ಹ್ಞೂ ಹ್ಞೂ
ನಾವೆಲ್ಲ ಹಳ್ಳಿಯವರು, ಏ ನನ್ನ ಲವ್ ಮಾಡ್ತೀಯಾ, ಪ್ರೀತಿಸ್ತೀಯಾ, ಇಷ್ಟಪಡ್ತೀಯಾ, ಈ ಥರ ಹೋಗಿ ಒಡ್ಡು ಅಂದರೆ ಒರಟುತನದಲ್ಲಿ ಕೇಳಿರೋದು ನಾವು.
ಹ್ಞೂ ಓಕೆ,
ಒರಟುತನದಲ್ಲೇ ಹುಡುಗಿನ ಪ್ರಪೋಸ್ ಮಾಡಿರೋದು.
ಹಾಂ,
ಬಟ್ ಇಲ್ಲಿ ಒಂದು ಹುಡುಗಿನ ನಿಜವಾಗ್ಲೂ ಪ್ರಪೋಸ್ ಮಾಡೋದು ಹೆಂಗೆ ಅಂತ ಇಲ್ಲಿ ತಿಳ್ಕೊಬೇಕಾಗಿದೆ. ಅಂದರೆ ನಮ್ಮ ರವಿ ಸರ್ ಹೇಳಿದ್ದಾರೆ, ನಮ್ಮ ಗೆಳೆಯ ಹೇಳಂಗೆ ಹೂವನ್ನ ಹೆಣ್ಣನ್ನು ಹೂಗೋಲ್ಸಿದಾರಲ್ವಾ, ಆ ಹೂವನ್ನು ನಾವು ಯಾವ ಥರ ಕಾಪಾಡ್ಕೋಬೇಕು ಅನ್ನೋದನ್ನು ಕಲಿಯಾಗಿ ಬಂದಿದ್ದೀನಿ.
ಹ್ಞೂ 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 ಹ್ಞೂ
ಜಿ ವಾಹಿನಿಗೆ, ಜಿ ಕನ್ನಡಕ್ಕೆ ನನಗೆ ಮತ್ತೊಮ್ಮೆ ಅವಕಾಶ ಕೊಟ್ಟಿದ್ದಕ್ಕೆ ಈ ವೇದಿಕೆ ಮೂಲಕ thanks ಹೇಳ್ತೀನಿ.
ಹ್ಞೂ ಸರಿ ಆಯಿತು. ಈಗ ನೀವು ಏಜ್ ಏನೋ ರಿವೀಲ್ ಮಾಡಿಬಿಟ್ರಿ, ಬಟ್ ಸ್ಟಿಲ್ ನಿಮ್ಗೆ ಹುಡುಗಿ ಪಕ್ಕ ಸಿಗ್ತಾರೆ ಅಂತ ನಾವು ಕೂಡ ಸಿಗ್ಲಿ ಅಂತ ಆಶಿಸ್ತಾ ಇದ್ದೀವಿ.
ಅವ್ರಿಗೆ ನೋಡಿ ಎಲ್ಲ ಕನ್ಫರ್ಮೇಷನ್ ಇದೆ, ನಿಮ್ಮ ಮೇಲೆ ಡೌಟ್ ಇದೆ.
ಶೋ ಆದ್ಮೇಲೆ
ಕಟ್ಟ ಕಡೆ
ಏಜ್ ಹೇಳ್ಬೇಡಿ ಮೇಡಮ್.
ಇಲ್ಲ, ಎಡಿಟ್ ಅದು.
<laughs> Okay okay,
so ನಿಮಗೆ ಈ ಮೂಲಕನಾದರೂ ಹುಡುಗಿ ಸಿಗ್ಲಿ ಅಥವಾ ಇದಾದ ನಂತರದಲ್ಲಾದರೂ ಹುಡುಗಿ ಸಿಗ್ಲಿ. ಸೊ 35 ವರ್ಷಕ್ಕೆ ಮದುವೆ ಆಗಲಿ ಅಂತ ಆಶಿಸ್ತಾ ಇದ್ದೀವಿ.
thank you madam.
So ನಿಮಗೆಲ್ಲ ಇಷ್ಟ ಆಯ್ತಾ ಇದೊಂದು ಪುಟ್ಟ ಚೊಕ್ಕದಾಗಿರುವಂತಹ ಇಂಟರ್ವ್ಯೂ?
ಖಂಡಿತ ಖಂಡಿತ. ನಮ್ಮ ಮನಸ್ಸಿನ ಮಾತನ್ನ ಕರ್ನಾಟಕದ ಜನತೆಗೆ ಮುಟ್ಟಿಸುವಲ್ಲಿ ನೀವು ಒಂದು ರಾಯಭಾರಿ, ಒಂದು ನಮ್ಮ ಸೇತುವೆ ಥರ ಇದ್ದೀರಲ್ಲ,
ಓ ಬಾಬಾ,
ಹೌದು,
ಖುಷಿ ಆಯಿತು.
ಓಕೆ.
ತುಂಬ ನನಗೂ ಭಾಳ ಸಂತೋಷ ಆಗ್ತು. ಅದು ಇಷ್ಟು ಬೇಗ ಮುಗಿತೈತಲ್ಲ ಅಂತ ಬೇಜಾರಾಗ್ತದೆ.
ನಾನು ಕೇಳಲೇ ಇಲ್ಲ ಭುವನೇಶ್, ನಾನು ನೀವು ಹೇಳಿ ಅಂತ ಕೇಳಲೇ ಇಲ್ಲ. ಯಾಕೆ ಇಷ್ಟು ಎಕ್ಸೈಟ್ಮೆಂಟ್?
ಹೇಳಿದ್ಮೇಲೆ ಹೇಳ್ಬೇಕಾ,
ಹೇಳಿ ಹೋಗ್ಲಿ.
ಇಷ್ಟು ಬೇಗ ಈ ಕಾರ್ಯಕ್ರಮ ಮುಗ್ದೋಯ್ತಲ್ಲ ಅಂತ ಬೇಜಾರಾಗ್ತದೆ.
ಓಹೋ, ಹಾಂ, ನೆಕ್ಸ್ಟ್.
ಕಾರಣ ಗೆಳೆಯ ನಿಂಗೆ ಗೊತ್ತಾಗಿರ್ಬೇಕಲ್ಲ,
ಕಾರಣ
ಹಾಂ
ನಂಗಲ್ಲ ಎಲ್ಲರಿಗೂ ಗೊತ್ತಾಯ್ತು.
ಎಲ್ಲರಿಗೂ ಗೊತ್ತೈತಿ.
ಎಲ್ಲರಿಗೂ ಗೊತ್ತಿರುತ್ತೆ.
ಹಾಂ
ಓಕೆ, ನಮ್ಮಂಥ ಅದೇನೋ ಹೇಳ್ಬೇಕು ಗೊತ್ತಾಯ್ತಲ್ಲ. ನಮ್ಮೆಲ್ಲರಿಗೂ ಒಂದು ಏನೋ ಒಂದು ಕೂರಿಸಿ ಇಷ್ಟೊತ್ತು ಗಂಟೆ ಮಾತಾಡ್ಸಿದ್ದಕ್ಕೆ thanks madam.
ಏನೇ ಆದರೂ ನನ್ನೊಂದು ಶೋಗೆ ಒಂದು ಪೀಠಿಗೆ ಥರ ಆಗಿದೆ, ನನ್ನ ಇಂಟ್ರಡಕ್ಷನ್ ಕರ್ನಾಟಕದ ಜನತೆಗೆ ಆಗಿದೆ.
ಸೂಪರ್.
ಅದನ್ನು ಮಾಡಿಕೊಟ್ಟಂಥ ನ್ಯೂಸ್ 18 ಚಾನಲ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳು.
ಸೊ ನೋಡಿದ್ರಲ್ಲ ಇವತ್ತು ಬ್ಯಾಚುಲರ್ಸ್ ಹೇಗಿರ್ತಾರೆ, ಹೇಗೆ ಮಾತಾಡ್ತಾರೆ ಅವರು ಅಂತ. ಸೊ ಈಗ ಭರ್ಜರಿ ಬ್ಯಾಚುಲರ್ ಸೀಸನ್ 2ಗೆ ಸಂಸಾರಸ್ಥರು ಹೇಗಾಗಬೇಕು ಅನ್ನೋದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದ್ದಾರೆ. ಅವರೆಲ್ಲರಿಗೂ ಒಳ್ಳೇದಾಗಲಿ. ಉಲ್ಲಾಸ್, ತಮಗೆ ಆಲ್ the best. ನಿಮಗೆ ಈ ಶೋ ಮೂಲಕ ಅಥವಾ ಇದಾದ ನಂತರ ಒಳ್ಳೆ ಹುಡುಗಿ ಸಿಗಲಿ ಅಂತ ನಾವು ಕೂಡ ಆಶಿಸ್ತೀವಿ. All the very best, congratulations.
Thank you sir.
ಮತ್ತೆ ಟಿವಿಗೆ ಕಮ್ ಬ್ಯಾಕ್ ಮಾಡಿದ್ರಿ. I think Prem, ನಿಮ್ಗೆ ಇದು ಹೊಸ RealityShow, ಒಳ್ಳೇದಾಗಲಿ, ಆಲ್ the very best ನಿಮಗೆ. ಸೊ ಮೆಗಾ ಆಡಿಷನಲ್ಲಿ ಆಚೆ ಹೋಗಿದ್ರೆ, ಬಟ್ ನೋಡಿ ಜೀ ಕನ್ನಡ ವಾಹಿನಿ ಯಾರನ್ನೂ ಕೈ ಬಿಡಲ್ಲ, ಮತ್ತೆ ಹೊಸ ಶೋ ಕೊಟ್ಟಿದ್ದಾರೆ, ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. Congratulation, all the best. Bhuvanesh, ನಿಮ್ಮ ಬಗ್ಗೆ ಹೇಳಂಗೆ ಇಲ್ಲ ನಾವು. I think ನೀವಂತೂ ಒಳ್ಳೆ ಆರ್ಟಿಸ್ಟ್ ಅಂತ ನಮಗೆ ಪ್ರೂವ್ ಮಾಡಿಬಿಟ್ರಿ ಇಷ್ಟು ಚಿಕ್ಕ ಇಂಟರ್ವ್ಯೂನಲ್ಲೇ. ಒಳ್ಳೇದಾಗಲಿ ನಿಮ್ಗೂ, ಆಲ್ the best, ಹುಡುಗಿ ಸಿಗಲಿ. ಹಾಂ,
Thank you madam. Last ಕೇಳಿದ್ರಲ್ಲ ಅದೇ ಬೇಕಾಗಿದ್ದು ನಮಗೆ.
ಇದೆಲ್ಲ ಬೇಕೆ. ಓಕೆ, ಎನಿವೇಸ್, ಸೊ ನಮಗಂತೂ ಸಿಕ್ಕಾಪಟ್ಟೆ ನಾವಂತೂ ಫನ್ ಮಾಡಿದ್ವಿ ಈ ಒಂದು ಸ್ಟುಡಿಯೋದಲ್ಲಿ. BharjariBachelors ನಿಜವಾಗ್ಲೂ ಭರ್ಜರಿ ಆಗಿದ್ದಾರೆ ಎಲ್ಲ ಬ್ಯಾಚುಲರ್ಸು. ನೀವು ಕೂಡ ಈ ಫನ್ ಸೆಗ್ಮೆಂಟ್ನ ಇಷ್ಟಪಟ್ಟಿರ್ತೀರಾ ಅಂತ ಅನ್ಕೊಳ್ತೀನಿ. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ ಬ್ಯಾಚುಲರ್ಸ್ ಪಾರ್ಟಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.